ಆತ್ಮೀಯ ಮಿತ್ರರೇ ನಮಸ್ಕಾರ. ನಿಮಗೆಲ್ಲರಿಗೂ ಸಿ ಎಸ್ ಪಾಡ್ಕಾಸ್ಟ್ಗೆ ಪ್ರೀತಿಯಿಂದ ಸ್ವಾಗತ. ತುಂಬ ಹೊಸದಾಗಿ ಶುರುವಾಗಿರುವಂಥದ್ದು ಈ ಪಾಡ್ಕಾಸ್ಟು. ಅನೇಕ ವಿಚಾರಗಳನ್ನು ಈ ಪಾಡ್ಕಾಸ್ಟ್ನಲ್ಲಿ ನಾನು ಚರ್ಚಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಪ್ರತಿ ಬಾರಿ ಪಾಡ್ಕಾಸ್ಟ್ನಲ್ಲಿ ವಿಶೇಷ ವ್ಯಕ್ತಿಗಳನ್ನು ಕರ್ಕೊಂಡು ಬರ್ತೀನಿ. ಅನೇಕ ವಿಚಾರಗಳನ್ನು ಅವ್ರ ಜೊತೆಗೆ ಚರ್ಚಿಸ್ತಾ ನಮ್ಮ ಜ್ಞಾನವನ್ನು ವೃದ್ಧಿಸ್ಕೊಳ್ಳುವಂಥ ಪ್ರಯತ್ನ. ಕೆಲವು ಬಾರಿ ಸ್ಥಳೀಯವಾಗಿರುವಂಥ ವಿಚಾರಗಳು, ಕೆಲವು ಬಾರಿ ಆವತ್ತು ಚರ್ಚಿತಗೊಳ್ಳಬೇಕಾಗಿರುವಂಥ ವಿಚಾರಗಳಾದರೆ, ಇನ್ನೂ ಕೆಲವು ಬಾರಿ ಇತಿಹಾಸದಿಂದ ಹೆಕ್ಕಿ ಒಂದಷ್ಟು ವಿಚಾರಗಳನ್ನು ತೆಗೆಯುವಂಥ ಪ್ರಯತ್ನವನ್ನು ನಾವು ನಿರಂತರವಾಗಿ ಇದರಲ್ಲಿ ಮಾಡೋಣ. ಇವತ್ತು ನಮ್ಮ ಜೊತೆಗೆ ಒಬ್ಬ ವಿಶೇಷವಾದ ಅತಿಥಿ ಇದ್ದಾರೆ. ಇವರನ್ನು ನಾನು ಅವರ ಇನಿಷಿಯಲ್ ಪ್ರಕಾರನೇ ಗಿಗಾಬೈಟ್ಸ್ ಅಂತ ಕರೆಯೋದು. ಯಾಕೆ ಗಿಗಾಬೈಟ್ಸ್ ಅಂತ ಪ್ರೀತಿಯಿಂದ ಕರಿತೀವಿ ಅಂತಂದರೆ, ಅವ್ರು ಎಷ್ಟು ಓದಿದ್ದಾರೆ ಅಂತ ಬಹುಶಃ ಅವರನ್ನೇ ವಾಪಸ್ ಕೇಳಿದರೆ ಅವ್ರಿಗೆ ನೆನಪಿಲ್ವೇನೋ, ಅಷ್ಟೊಂದು ಓದ್ಬಿಟ್ಟಿದ್ದಾರೆ. ಓದಿರೋದು ಬಹಳ ಜನ ಇರ್ಬೋದೇನೋ, ಆದರೆ ಓದಿದ್ದನ್ನು ತಮ್ಮ ತಲೆಯಲ್ಲಿ ಹಾಗೆ ಉಳಿಸ್ಕೊಂಡು ಎಲ್ಲೆಲ್ಲಿ ಅಗತ್ಯವೋ ಅದನ್ನು ಹಾಗಾಗೆ ಉದ್ಧರಿಸ್ತಾ, ಹಾಗಾಗೆ ಜನರ ಮುಂದೆ ಪ್ರತಿಪಾದಿಸ್ತಾ, ತಮ್ಮದೇ ಆದ ಒಂದು ಸಿದ್ಧಾಂತವನ್ನು ಸಮಾಜದ ಮುಂದೆ ಇಡ್ತಾ ಸಮಾಜಕ್ಕೆ ಸರಿಯಾದ ದಿಕ್ಕನ್ನು ತೋರಿಸುವಂಥ ಪ್ರಯತ್ನ ಮಾಡ್ತಿರುವಂಥ ಒಬ್ಬ ಅಪರೂಪ ಅಪರೂಪದ ವ್ಯಕ್ತಿ. ಅವರು ಚಿಂತಕರು, ಬರಹಗಾರರು, ಲೇಖಕರು, ಸಾಹಿತಿಗಳು. ಚರ್ಚೆಗೆ ಕೂತ್ರೆ ಎದುರಾಳಿಗಳನ್ನು ಅಡ್ಡಡ್ಡ ನುಂಗಬಲ್ಲಂಥವರು. ನೀವು ಹೇಗಾದರೂ ಹೇಳಿ. ಆತ್ಮೀಯ ಮಿತ್ರರು ಆಗಿರುವಂಥ ಜಿ ಬಿ ಹರೀಶ್ ಇವತ್ತು ನಮ್ಮೊಂದಿಗಿದ್ದಾರೆ. ಹರೀಶ್ರೇ, ಪ್ರೀತಿಪೂರ್ವಕವಾದ ಸ್ವಾಗತ.
ಧನ್ಯವಾದ. Thank you.
ಹರೀಶರು ಅಂದಾಗ ಅನೇಕ ಬಾರಿ ಎದುರಾಳಿಗಳಿಗೆ ನಡಕ ಹುಟ್ಟಿಸೋರು ಅಂತಾನೆ. ಹರೀಶರು ಒಂದು ವಾದ ಮಂಡಿಸಿದ್ರು ಅಂತಂದರೆ ನನಗನ್ಸುತ್ತೆ ಇವತ್ತಿನ ಕರ್ನಾಟಕದ ಇವತ್ತಿನ ವಾತಾವರಣದಲ್ಲಿ ಒಂದು ವಿಚಾರವನ್ನು ಹರೀಶರು ಮಂಡಿಸಿದ್ರು ಅಂದರೆ ಎದುರಿಗೆ ಯಾರು ಬಂದು ಮಾತನಾಡೋದಿಲ್ಲ. ಸೊ ಆ ಥರದ ಒಂದು ವ್ಯಕ್ತಿತ್ವವನ್ನು ಗಳಿಸ್ಕೊಂಡಿದ್ದೀರಿ. So I will congratulate you, because ಒಂದು ವಿಚಾರವನ್ನು ಹೀಗೆ ಸಮಾಜ ಟೋಟಲಿ ಅಕ್ಸೆಪ್ಟ್ ಮಾಡೋದು ಭಾಳ ಕಷ್ಟಕರವಾದ ಸಂಗತಿ, ಭಾಳ ವಿಶೇಷ. ಹರೀಶರು ಇತ್ತೀಚೆಗೆ ಒಂದು ಪುಸ್ತಕದ ಮೂಲಕ ತುಂಬ ಚರ್ಚೆಗೆ ಬಂದರು. ಹರೀಶರ ಅತ್ಯಂತ ಆಸಕ್ತಿಯ ಎರಡು ವಿಚಾರಗಳು, ಒಬ್ಬರು ಸಾವರ್ಕರು ಮತ್ತೊಬ್ಬರು ಅಂಬೇಡ್ಕರ್ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಸಾವರ್ಕರ ಕುರಿತಂತೆ ಸಾಕಷ್ಟು ಕೃಷಿ ಮಾಡಿದರೆ ಅನೇಕ ಕೃತಿಗಳು ಬಂದವು, ಫೈನ್. ಆದರೆ ಅಂಬೇಡ್ಕರ್ರ ಕುರಿತಂತೆ ಹರೀಶರು ಪುಸ್ತಕವನ್ನು ಬರೆದ್ರು. ಎಲ್ಲರಿಗೂ ಬೇಕಾಗಿರುವಂಥ ಅಂಬೇಡ್ಕರ್ ಹೇಗಿದ್ದಾರೆ ಅನ್ನೋದನ್ನು ಪರಿಚಯ ಮಾಡಿಸುವಂಥ ಪ್ರಯತ್ನ ಮಾಡಿದರು. ಅಂ ಅಂಬೇಡ್ಕರ್ರ ಕುರಿತಂತೆ ಆಸಕ್ತಿ ಹುಟ್ಟಿದ ಹೇಗೆ ಹರೀಶರಿಗೆ?
ನನ್ನ ನಮಸ್ಕಾರ. ನನ್ನ ಊರು ಹಾಸನ. ನಾನು ಓದುವಾಗ ಹೈಸ್ಕೂಲ್ನಲ್ಲಿ ನಮ್ಮ ಮನೆ ಹತ್ತಿರದಲ್ಲೇ ಒಂದು ಅನಂತರಾಮಯ್ಯ ಅಂತ ಲಾಯರ್ ಮತ್ತು ಪಿ ಯು ಸಿಗೆ ಮಕ್ಕಳಿಗೆ ಟ್ಯೂಷನ್ ಮಾಡ್ತಿದ್ರು ಪಿ ಸಿ ಎಂ ಬಿಗೆ. ಅಲ್ಲಿ ಒಂದು ಮನೆಯ ರೂಮನ್ನು ಬಾಡಿಗೆಗೆ ತೊಗೊಂಡಿದ್ದೆ. ನಾನೇ ಟ್ಯೂಷನ್ ಮಾಡಿ ಅದರ ಬಾಡಿಗೆಯನ್ನು ಕಟ್ಟಿ ಮತ್ತು ಉಳಿದ ಹಣದಲ್ಲಿ ರಸ್ತೆಯಲ್ಲಿ ದೋಸೆ ತಿನ್ನೋದು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಆಗ ನೀಲಿ ಮತ್ತು ಹಳದಿ ಬಣ್ಣದ ಕವರಿರೋ ಅಂಬೇಡ್ಕರ್ ಅವರ ಬಾಬಾ ಸಾಹೇಬರ ಸಂಪುಟಗಳು ಬರೋ ಕಾಲ.
ಹ್ಞೂ
ಸ್ವಲ್ಪ ಸ್ವಲ್ಪ ಕಾಸಿಗೆ ಕಾಸು ಕೂಡಿಸಿ ಅದನ್ನೆಲ್ಲ ಅಲ್ಲೊಬ್ಬರು ಇದ್ದರು, ಅವ್ರ ಕಡೆ ಕೊಟ್ಬಿಟ್ಟು ಅದು ಹೇಗೆ ಹೇಗೆ ರಿಲೀಸ್ ಆಗ್ತಿತ್ತು ಅವಾಗ ತೊಗೊಂಡು ಬಂದಿಟ್ಟೆ.
ಅದು ಚಿಕ್ಕ ಚಿಕ್ಕ ಪುಸ್ತಕ, Demi one eight ಸೈಜಿಂದು.
Demi one eight ಸೈಜಿನ ಪುಸ್ತಕಗಳು ಅದು ಸುಮಾರು ಸಂಪುಟಗಳು ಬಂತು.
Yes yes yes, correct.
ಅವಾಗಿಂದ ಅದನ್ನು ನಾನು ಸಂಗ್ರಹಿಸಿ ಓದೋಕ್ಕೆ ಶುರು ಮಾಡಿದೆ. ನನಗೆ ಕೇಳಲ್ಪಟ್ಟಿದ್ದೇನಿತ್ತು ಅವಾಗ ಅಂದರೆ ಅಂಬೇಡ್ಕರ್ ತುಂಬ ದೊಡ್ಡ ಪುಸ್ತಕ ಪ್ರೇಮಿ ಅಂತ ನನ್ನನ್ನು ಮೊದಲು ಅಟ್ರ್ಯಾಕ್ಟ್ ಮಾಡಿದ ಪಾಯಿಂಟ್.
ಹ್ಞೂ ಹ್ಞೂ
ಯಾಕೆಂದರೆ ನನಗೆ ಏನಾದ್ರು ಒಂದು ಮಿತ್ರತ್ವ ಬೆಳೆಸಲಿಕ್ಕೆ ಬ ಇವನ್ ಮಾನಸಿಕವಾಗಿ ಆದ್ರೂ ಏನಾದ್ರು ಒಂದು ಬೇಕಲ್ಲ, ಅವ್ರ ಜೊತೆ ಶುರುವಾಗಲಿಕ್ಕೆ ಅಷ್ಟೊಂದು ಪುಸ್ತಕ ಓದ್ತಾರಲ್ಲ ಮತ್ತು ಅವರು ಒಂದು ಅಷ್ಟೊಂದು ಬರೆದಿದ್ದಾರಲ್ಲ ಅಂತ ನೋಡ್ತಾ ಹೋದಾಗ ಅದು ಆ ವಯಸ್ಸಿನಲ್ಲಿ ಭಾಳ ಅರ್ಥ ಆಗ್ತಿತ್ತು ಅಂತಿಲ್ಲ.
ಶುರುವಾಗಲಿಕ್ಕೆ.
ಆದರೆ ಅವರು ಬುದ್ಧನ ಬಗ್ಗೆ, ಆಮೇಲೆ ಹಿಂದೂ ಧರ್ಮದ ಪ್ಲಸ್ ಮೈನಸ್ ಎರಡರ ಬಗ್ಗೆ, ಇಡೀ ಇಡೀ ಭಾರತದ ಇತಿಹಾಸದ ಬಗ್ಗೆ ಅದೆಲ್ಲ ಬರೆಯೋರು. ಜೊತೆಗೆ ನೋಡಿದ್ರೆ ಎಕನಾಮಿಕ್ಸ್ ಬಗ್ಗೆ, ಇನ್ಯಾವುದೋ ಭಾಷಾ ಆಯೋಗದ ಬಗ್ಗೆ, ಎಲ್ಲದರ ಬಗ್ಗೆನೂ ಅವ್ರು ಬರೆದಿರೋ ರೇಂಜ್ ಇದೆಯಲ್ಲ, ಇದು ನನ್ನನ್ನು ಆಕರ್ಷಿಸಿದ್ದು. ಹೀಗಾಗಿ ಸುಮಾರಾಗಿ ನಾನು ಹೇಳಬೇಕಂದ್ರೆ ಒಂದು ಹೈಸ್ಕೂಲಿಗೆ ಬರೋ ಹೊತ್ತಿಗೆ ಅಂಬೇಡ್ಕರ್ ಸಂಪುಟಗಳು ನನಗೆ ಸಿಗೋಕ್ಕೆ ಆರಂಭವಾಯಿತು. ಅಲ್ಲಿಂದ ನನ್ನ ಅಂಬೇಡ್ಕರ್ ಯಾತ್ರೆ ಹಾಸನದಲ್ಲಿದ್ದಾಗ ಆರಂಭ ಆಯಿತು.
ಬಟ್ ಗೊತ್ತಿಲ್ಲ ನಾನು ಹೀಗೆ ಕೇಳ್ಬೋದೋ ಇಲ್ವೋ, ಜನಿವಾರ ಹಾಕಿದವರು ಅಂಬೇಡ್ಕರ್ನ ಓದಲ್ಲ, ಜನಿವಾರ ಹಾಕಿದವರು ಅಂಬೇಡ್ಕರ್ ಬಗ್ಗೆ ಚೆನ್ನಾಗಿ ತಿಳ್ಕೊಂಡ್ರಲ್ಲ, ಟು ಬಿ ಪ್ರಿಸೈಸ್ ಬ್ರಾಹ್ಮಣರು ಬ್ರಾಹ್ಮಣರಿಗೆ ಅಂಬೇಡ್ಕರ್ನ ಕಂಡ್ರೆ ಆಗೋದಿಲ್ಲ ಅಂತ ಹೇಳುವಾಗ ಅಂಬೇಡ್ಕರ್ ಅವ್ರನ್ನ ಆಳವಾಗಿ ಓದ್ಕೊಂಡು ಅಧ್ಯಯನ ಮಾಡಿಕೊಂಡು ಅಂಬೇಡ್ಕರ್ನ ಈ ಪದವನ್ನು ಬಳಸೋದಾದರೆ ಆತ್ಮಸಾತ್ ಮಾಡಿಕೊಂಡು ಪ್ರತಿಯೊಂದು ವಿಚಾರಕ್ಕೂ ಏನೇ ಬಂದರೂ ಅಂಬೇಡ್ಕರ್ ಇದಕ್ಕೆ ಈ ಥರ ಹೇಳ್ತಿದ್ರು ಅನ್ನೋದನ್ನು ಹೇಳುವಷ್ಟರ ಮಟ್ಟಿಗೆ ಒಬ್ಬ ಬ್ರಾಹ್ಮಣ ಹೇಗೆ ಸಾಧ್ಯವಾಯ್ತಿದ್ರು ಅಂತ ನನಗೆ ಆಶ್ಚರ್ಯ ಅಂತ
ನೀವು ವರ್ಣತಃ ಬ್ರಾಹ್ಮಣ ಅಂತ ಹೇಳಿದ್ರೆ ಹೌದು, ನಾನು ಹೌದು, ಅಂಬೇಡ್ಕರ್ ಹೌದು, ನೀವು ಹೌದು. ಯಾಕೆಂದರೆ ಜ್ಞಾನದ ಉಪಾಸನೆಯನ್ನು ಯಾರು ಮಾಡ್ತಾರೆ, ಇವಾಗ ಸ್ಟೀಫನ್ ಹಾಕಿಂಗು ಅಥವಾ ಐನ್ಸ್, ನಂಗೆ ಗೊತ್ತು ಯಾರು ಇದನ್ನು ವಿರೋಧ ಮಾಡ್ತಾರೆ ಅವರು ಇದು ಬ್ರಾಹ್ಮಣರ ಚಾಲಾಕಿತನ, ಅವ್ರದ್ದೇ ಒಂದು ಷಡ್ಯಂತ್ರದ ಒಂದು ಲ್ಯಾಂಗ್ವೇಜ್ ಅಂತ ಹೇಳ್ತಾರೆ.
ಅಂತ ಹೇಳ್ತಾರೆ
ಅದು ಹೇಳಿ ಅವ್ರಿಗೆ ಶುಭವಾಗಲಿ. ಆದರೆ ಈಗ ಆ ಲೆಕ್ಕದಲ್ಲಿ ನೋಡಿದಾಗ ಜ್ಞಾನಿ ಜ್ಞಾನ ಅನ್ನುವುದೇ ಒಂದು ದೊಡ್ಡ ಆಧಾರ ಸಮಾಜಕ್ಕೆ ಅಂದಾಗ ಆ ಕೆಲಸವನ್ನು ಒಬ್ಬ ಮನುಷ್ಯ ಮಾಡುವಾಗ ನನಗೆ ನನ್ನ ಪರಿಸರದಲ್ಲಿ ಸಿಕ್ಕಂಥ ಒಂದು ಸಣ್ಣ ಶಿಕ್ಷಣ ಏನಂದರೆ ಅದನ್ನು ನಾವು ಅಬ್ಸರ್ವ್ ಮಾಡಬೇಕು ಅನ್ನೋದು ಬಂತು. ಮತ್ತು ಈಗ ಈಗೇನಾಗಿದೆ ಅಂದರೆ ಜನಿವಾರ ಅನ್ನೋದು ಜ್ಞಾನಕ್ಕೆ ಸಂಕೇತ ಆಗಿದೆ. ಆದರೆ ಅದು ಆ್ಯಕ್ಚುಲಿ ಅದು ಜ್ಞಾನ ಪಡೀಲಿಕ್ಕೆ ಒಂದು ಶುರು ಅನ್ನೋ ಅಂತ ಅಷ್ಟೇ ಆ ಕಾಲದಲ್ಲಿ, ಏನೋ ಒಂದು ಪಾಸ್ಪೋರ್ಟ್ ಥರ ಅಂತ ಹೇಳಿ.
ಆರಂಭ.
ಆದರೆ ಮುಂದೆ ಏನಾಯ್ತಂದರೆ ಅದು ಯಾರ್ಯಾರು ಹಾಕಿದಾರೋ ಅವರೆಲ್ಲರೂ ಜ್ಞಾನಿಗಳು ಅಂತ. ಈಗ ಅವ್ರನ್ನೇ ಕೇಳಿದ್ರು ಪಾಪ ಆ ಜಾತಿಯಲ್ಲಿ ಎಲ್ಲರೂ ಜ್ಞಾನಿಗಳು ಅಂತ ಅವರೇನು ಹೇಳೋದಿಲ್ಲ. ಈ ಎಲ್ಲ ತುಂಬ ಜನ ಇರ್ತಾರೆ, ಎಲ್ಲ ತುಂಬ ಇರ್ತಾರೆ, ಹೆಸರು ಹೆಸರು ಚತುರ್ವೇದಿ, ಹೆಸರು ತ್ರಿವೇದಿ ಅಂತ ಇರ್ತಾರೆ.
ಚತುರ್ವೇದಿಗಳಿರ್ತಾರೆ, ತ್ರಿವೇದಿಗಳಿರ್ತಾರೆ, ಇರಬೇಕು ಅಂತೇನಿಲ್ಲ.
ಪಾಪ ಅವ್ರಿಗೆ ಅದ್ರದ್ದು ಏನು ಗಂಧಗಾಳಿ ಇರೋದಿಲ್ಲ, ಅವರೇ ಒಪ್ಕೊಳ್ತಾರೆ ಅದನ್ನು. ಹೀಗಾಗಿ ಯಾವುದು ಒಂದು ನಿಜವಾದ ಅರ್ಥದಲ್ಲಿ ಡೂವಬಲ್ ಅಂತಾಗಿತ್ತೋ ಆಮೇಲೆ ಅದೊಂಥರ ಸುಮ್ಮನೆ ಒಂದು ತೋರಿಸುವಂಥ ಒಂದು ಸಂಗತಿಯಾಗಿ ನಮ್ಮ ಸಮಾಜದಲ್ಲಿ ಬಂತು. ಅಂದರೆ ವರ್ಣ ಅನ್ನುವುದು ಯಾವುದನ್ನು ಅಂಬೇಡ್ಕರ್ ಬಲವಾಗಿ ವಿರೋಧ ಮಾಡ್ತಾರೋ ಅದನ್ನೇ ಇಟ್ಕೊಂಡು ಹೇಳ್ತಾ ಇರೋದು, ಅದು ಸಡಿಲಾದಾಗ ಅದಕ್ಕೆ ಇರಬಹುದಾದ ನಿಜವಾದ ಅರ್ಥ ಇದೆಯಲ್ಲ, ಅಂದರೆ ಇದು ಭಾಳ ಸಂಕೀರ್ಣವಾದ ಪಾಯಿಂಟ್ ಇದೆ. ಆ ಅರ್ಥದಲ್ಲಿ ನೋಡಿದಾಗ ಅಂಬೇಡ್ಕರ್ ಬಹಳ ದೊಡ್ಡ ಮಹಾಬ್ರಾಹ್ಮಣ ಅಂತ ಹೇಳಬೇಕು, ಅದನ್ನು ಯಾರೂ ಒಪ್ಪೋದಿಲ್ಲ ನಾರ್ಮಲ್ ಸೆನ್ಸಲ್ಲಿ.
ನಿಜ.
ಆದರೆ ಜ್ಞಾನದ ಉಪಾಸನೆ ಅಂತ ತಗೊಂಡಾಗ ಅಂಬೇಡ್ಕರು ಇಪ್ಪತ್ತನೇ ಶತಮಾನದಲ್ಲಿ ನಾವು ಹೇಗೆ ವಿವೇಕಾನಂದರನ್ನು ಓದ್ತೀವಿ, ಅಥವಾ ನಾವು ಪಿ ವಿ ಕಾಣೆಯವರ ಹಿಸ್ಟ್ರಿ ಆಫ್ ಧರ್ಮಶಾಸ್ತ್ರ ಓದ್ತೀವಿ, ಇನ್ನೊಬ್ಬರು ದೊಡ್ಡ ದೊಡ್ಡ ಚಿಂತಕರನ್ನು ಓದ್ತೀವಿ, ಆ ಲೆಕ್ಕಕ್ಕೆ ನೋಡಬೇಕು.
ಧರ್
ಮತ್ತು ಕ್ವಾಲಿ ಕ್ವಾಲಿಟೇಟಿವ್ ಆಗಿ ನೋಡಿದಾಗ ಡಾಕ್ಟರ್ ಅಂಬೇಡ್ಕರ್ ಮತ್ತು ಡಾಕ್ಟರ್ ಎಸ್ ರಾಧಾಕೃಷ್ಣನ್ ತೊಗೊಂಡ್ರೆ, ಒಬ್ಬರು ಸಂವಿಧಾನದ ನಿರ್ಮಾಪಕರು, ಇನ್ನೊಬ್ಬರು ನಮ್ಮ ರಾಷ್ಟ್ರಪತಿಗಳು. ಅಂಬೇಡ್ಕರು ಇಂಗ್ಲೀಷ್ನಲ್ಲಿ ಬರೆದ್ರು. ಅಂದರೆ ಈ ಈ ಕಾಂಟ್ರಾಸ್ಟ್ ನಾರ್ಮಲಿ ಎಲ್ಲೂ ಡಿಸ್ಕಷನಲ್ಲಿ ಬರಲ್ಲ, ಅದಕ್ಕೆ ತಂದೆ, ಅದಕ್ಕೊಂದು ಕಾರಣನೇ ಇದೆ. ಅಂಬೇಡ್ಕರ್ ಮತ್ತು ರಾಧಾಕೃಷ್ಣನ್ ಇಬ್ಬರೂ ಹೆಚ್ಚು ಕಡಿಮೆ ಅವರು ವಿದೇಶಗಳಿಗೆ ಹೋದರು, ಓದಿದ್ರು. ಅಂಬೇಡ್ಕರ್ ಅವರು ಸ್ವಲ್ಪ ತುಂಬ ಕಷ್ಟದ ಒಂದು ಶೋಷಿತ ಬ್ಯಾಕ್ಗ್ರೌಂಡಿಂದ ಬಂದವರು, ಇವ್ರದ್ದು ಆ ರೀತಿ ಇರಲಿಲ್ಲ. ಅದಾದಮೇಲೆ ಒಂದು ಡಿಸ್ಕಷನ್ ನಡೀತು. ಅದರಲ್ಲಿ ಅವ್ರು ಹೇಳಿದರು, ರಾಧಾಕೃಷ್ಣನ್ ಅವ್ರದ್ದು ನಮ್ಮದು ಐದು ಸಾವಿರ ವರ್ಷಗಳ, ಅದ್ರ ಯಾವುದನ್ನೆಲ್ಲ ನಾವು ಹೇಳ್ತೀವಿ, ಐದು ಸಾವಿರ ವರ್ಷಗಳ ಒಂದು ಭವ್ಯ ಪರಂಪರೆ ಹಾಗೆ ಹೀಗೆ ಅಂತ ಹೇಳಿದ್ರು.
ಸರಿ
ಇವರು ಒಪ್ಕೊಂಡ್ರು ಅಂಬೇಡ್ಕರ್. ಬಟ್ ಫಿಲಾಸಫಿ ಯಾವಾಗಲೂ ಹೇಳೋದು ಎಲ್ಲ ಕೇಳಿಸ್ಕೊಂಡು ಆದರೆ ಅಂತ ಶುರು ಮಾಡಿದೆ. ಆದರೆ ಐದು ಸಾವಿರ ವರ್ಷಗಳಲ್ಲಿ ಬೇಡ, ಕಳೆದ ಎರಡು ಸಾವಿರ ವರ್ಷಗಳಲ್ಲಿ ಭಾರತದ ಭೂಗೋಳದಲ್ಲಿರುವ ಎಲ್ಲ ಮನುಷ್ಯರನ್ನು ನಾವು ಸರಿಯಾಗಿ ನಡೆಸ್ಕೊಂಡ್ವಾ, ಭಾರತೀಯರನ್ನೇ, ಇನ್ನು ಮುಸ್ಲಿಮರು ಬಂದಿರಲಿಲ್ಲ ಆ ಕಾಲಕ್ಕೂ ನಾವು ಸರಿಯಾಗಿ ನಡೆಸ್ಕೊಂಡ್ವಾ ಅಂತ ಅವಾಗ ಅವ್ರದ್ದೊಂದು ಫೇಮಸ್ ಸ್ಟೇಟ್ಮೆಂಟ್. ಅದನ್ನು ಎಲ್ಲರೂ ಹೇಳ್ತಾರೆ, ಅದ್ರ ಕಾಂಟೆಕ್ಸ್ಟ್ ಗೊತ್ತಿಲ್ಲ. ದಲಿತ ಚಳುವಳಿಯವರು ಹೇಳ್ತಾರೆ ಏನಂದರೆ, ಒಬ್ಬ ಮನುಷ್ಯ ಎಷ್ಟು ದೀರ್ಘಕಾಲ ಬದುಕಿದ್ದ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಉತ್ತಮವಾಗಿ ಚೆನ್ನಾಗಿ ಜೀವನ ಮಾಡ್ದ ಅವನಾಗಲಿ ಅವನ ಸಮಾಜವಾಗಲಿ ಅವನ ಸಮುದಾಯವಾಗಲಿ ಅನ್ನೋದರ ಆಧಾರದ ಮೇಲೆ ಒಂದು ಸಮಾಜದ ಒಂದು ಶ್ರೇಷ್ಠತೆಯನ್ನು ಅಳಿಬೇಕು. ಭಾರತೀಯ ಸಮಾಜ ಮೊದಲ ಮೂರು ಸಾವಿರ ವರ್ಷ ಮೂರುವರೆ ಸಾವಿರ ವರ್ಷದಲ್ಲಿ ಕಂಡಂಥ ಶ್ರೇಷ್ಠತೆ ನಂತರದ ಎರಡು ಸಾವಿರ ವರ್ಷದಲ್ಲಿ ಯಾವಾಗ ನಾವು ವಿದೇಶಿ ಆಕ್ರಮಣಗಳು ಸಂಘರ್ಷಾತ್ಮಕ ಹೋದ್ವಿ, ಮುದುಡ್ಕೊಳ್ತಾ ಹೋಯ್ತು. ಟಚ್ ಮಿ not, Vivekananda ಹೇಳ್ತಾರೆ, touch me not has become Hinduism ಅಂತ.
ಸರಿ,
ಅದು ಮಾಡಬೇಡ, ಇದು ಮಾಡಬೇಡ, ಸ್ತ್ರೀಯರಿಗೆ ಅದಿಲ್ಲ, ಸಮುದ್ರ ದಾಟಬೇಡ, ಮಾಡಬೇಡ ಅನ್ನೋ ಕಾಲಕ್ಕೆ ಬಂತಲ್ವಾ.
ಮುಟ್ಟಬೇಡ, ಇದನ್ನು ಮಾಡಬೇಡ.
ಅದನ್ನು ನೋಡಿದಾಗ ನಾನು ಎಲ್ಲಿ ಹುಟ್ಟಿ ಬೆಳೆದ್ನೋ ಆ ಜನಗಳ ಸ್ಥಿತಿ ಏನಾಯಿತು ಅಂತ ಅವರು ಅಂಬೇಡ್ಕರು ರಾಧಾಕೃಷ್ಣನ್ಗೆ ಅಂತ ಹೇಳಲ್ಲ, ಆದರೆ ರಾಧಾಕೃಷ್ಣನ್ ಅವರ ಪ್ರಶ್ನೆಯನ್ನು ಎತ್ಕೊಂಡೇ ಅವರು ಉತ್ತರ ಕೊಡ್ತಾರೆ. ಹೀಗಾಗಿ ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ಒಂದು ತುಂಬ ಹೈ ಲೆವೆಲ್ ಹೈ ಸೌಂಡಿಂಗ್ ಆಗಿರೋ ಇಂಡಿಯನ್ ಫಿಲಾಸಫಿ ಮಾತಾಡೋ ಒಂದು ಗುಂಪು ಹುಟ್ಕೊಳ್ತು. ಅದನ್ನು ಸೋಷಿಯಲ್ ಲೆವೆಲಲ್ಲಿ ಸಮಾಜದ ಹಂತದಲ್ಲಿ ತಂದು, ನೋಡ್ರಪ್ಪ ನಿಮ್ಮ ಫಿಲಾಸಫಿ ಇಷ್ಟು ದೊಡ್ಡದಿದೆ, ನಿಮ್ಮ ಧರ್ಮ ಪರಂಪರೆ ಇಷ್ಟು ದೊಡ್ಡದಿದೆ, ಅದಕ್ಕೊಂದು ದೊಡ್ಡ ಸೆಲ್ಯೂಟ್ ಹೊಡಿತೀವಿ, ಆದರೆ ಜನ ಯಾಕೆ ಹಿಂಗಿದ್ದಾರೆ, ಈಗಲೂ ಯಾಕೆ ಮಲ ಹೊರ್ತಾರೆ, ಈಗಲೂ ಯಾರೋ ಟೀ ಕುಡಿದ್ರೆ ಅದನ್ನು ಅವನ್ನ ಆಚೆ ಹಾಕ್ತಾರೆ, ಅಥವಾ ಎಲ್ಲೋ ಕೋಲಾರದಲ್ಲೋ ಎಲ್ಲೋ ಒಂದು ಅಂಗಡಿ ಒಳಗಡೆ ಹೋಟ್ಲಲ್ಲಿ ಟೀ ಕುಡಿಯೋಂಗಿಲ್ಲ, ಅವರು ಸ ವಾಟರ್ ಟ್ಯಾಂಕ್ಗೆ ಮಲವನ್ನು ಹಾಕ್ತಾರೆ, ಅಥವಾ ಮೊನ್ನೆ ಮಂಡ್ಯದ ಹತ್ರ ಹನಕೆರೆಯಲ್ಲಾದಂತೆ ಅವರು ದೇವಾಲಯದಲ್ಲಿ ಒಳಗಡೆ ಹೋದರೆ ಆ ದೇವ್ರನ್ನೇ ಆಚೆಗೆ ತಂದುಬಿಡ್ತಾರೆ, ಅದು ಕೊನೆಗೆ ಪೊಲೀಸ್ ಕೇಸಾಗಿ ಅಲ್ಲಿ ತಹಶೀಲ್ದಾರರು ಅವರೆಲ್ಲ ಬರೋವಂಥದ್ದಾಯಿತು. ಅದು ಹಿಂದೂ ಧರ್ಮದ್ದೇ ಭಾಗ ಅಲ್ವಾ ಅಂತ ಅವರು ಈ ಹತ್ತಿ ಹಣ್ಣು ಅಥವಾ ದಾಳಿಂಬೆ ಹಣ್ಣನ್ನು ಬಿಚ್ಚಿಟ್ಟಂಗೆ ಬಿಚ್ಚಿಡ್ತಿದ್ದಾರೆ ಹಿಂದೂ ಸೊಸೈಟಿನ. ಅಂದರೆ ಅವರು ಬಿಚ್ಚಿಡೋದ್ರ ಮೂಲಕ ಅದನ್ನು ರಕ್ಷಣೆ ಮಾಡ್ತಿದ್ದಾರೆ. ಇನ್ನೊಂದು ರೀತಿಯ ಜನ ಅದನ್ನು ಒಟ್ಟಾರೆ ಹಾಗೆ ಉಳಿಸ್ಕೊಳ್ಳೋದ್ರ ಮೂಲಕ ಸಂರಕ್ಷಣೆ ಮಾಡಬೇಕು ಅಂತ ಒಂದು ಮಾಡಲಲ್ಲಿ ಹೊರಟ್ರೆ, ಈ ಮನೇಲಿದ್ದರೆ ನಾವು ಸ್ವಲ್ಪ ಧೂಳು ಮಾಡಿ ಕೊಡ್ವಿ, ವರ್ಷಕ್ಕೊಂದ್ಸತಿ ಹಳೆ ಬಟ್ಟೆ ಪಾತ್ರೆ ಎಲ್ಲ ತೆಗೆದು ನೋಡಿ ಯಾವ್ದು ಬೇಕು ಯಾವ್ದು ಬೇಡ, ಯಾವುದು ಔಟ್ಡೇಟೆಡು.
ಬಟ್ ಇದನ್ನೇ ದಲಿತರು ವಿರೋಧಿಸ್ತಿರೋದಲ್ವಾ? ನೀವು ಅಂಬೇಡ್ಕರ್ನ ಹಿಂದೂ ಧರ್ಮ ರಕ್ಷಕರು ಅನ್ನೋ ಥರದ್ದೇ ಮಾತಾಡ್ತೀರಾ, in in a different way. Maybe ಒಳಗಿದ್ದುಕೊಂಡೇ ಇದನ್ನು ಪ್ರತಿಭಟಿಸಿ ಇದನ್ನು ಸರಿ ಮಾಡಬೇಕು. ವಿವೇಕಾನಂದರು ಅದನ್ನೇ ಮಾಡಿದರು.
ಹ್ಞೂ ಹೌದು ಹೌದು
ವಿವೇಕಾನಂದರು ಬೈದಷ್ಟು ಚೆನ್ನಾಗಿ ಬಹುಶಃ ನಮ್ಮನ್ನು ಇನ್ಯಾರು ಬೈಲಿಕ್ಕೆ ಆಗೋದಿಲ್ಲ ಅಂತ ನಾನು ಯಾವಾಗಲೂ ಅಂದ್ಕೊಳ್ತೀನಿ.
ಹೌದು ಸಾಧ್ಯ ಇಲ್ಲ, ಹೌದು.
ಇದನ್ನೇ ದಲಿತರು ಹೇಳೋದು, ನೀವು ಇದನ್ನು ಏನು ಹಿಂದೂ ಧರ್ಮವನ್ನು ಮತ್ತೆ ಎಸ್ಟಾಬ್ಲಿಷ್ ಮಾಡಲಿಕ್ಕೆ, ನಮ್ಮ ಮೇಲೆ ಹೇರ್ಲಿಕ್ಕೋಸ್ಕರ ಅಂಬೇಡ್ಕರ್ನ ಈ ರೀತಿ ಉಪಯೋಗಿಸ್ಕೊಳ್ತೀರಾ. But Ambedkar was not not like that ಅಂತ. ಅವ್ರು ಹಿಂದೂ ಧರ್ಮವನ್ನು ಧಿಕ್ಕರಿಸಿದ್ದಾರೆ, ರಾಮನನ್ನು ಧಿಕ್ಕರಿಸಿದ್ದಾರೆ, ಕೃಷ್ಣನನ್ನು ಧಿಕ್ಕರಿಸಿದ್ದಾರೆ, ನಿಮ್ಮ ಪೂಜೆ ಪುರಸ್ಕಾರಗಳನ್ನು ಧಿಕ್ಕರಿಸಿದ್ದಾರೆ. ಸೊ ಹಾಗಿರುವಾಗ ಹೇಗೆ ಇದನ್ನ ಮತ್ತೆ ಒಳಗಿದ್ದುಕೊಂಡೇ ಇದನ್ನ ಸರಿ ಮಾಡ್ಲಿಕ್ಕೆ ಬಂದವರು ಅಂತ ಹೇಗೆ ಹೇಳ್ತೀರಾ?
ಹೌದು. ಇಲ್ಲ, ನೀವು ಹೇಳಿದಂತೆ ಅಂಬೇಡ್ಕರ್ ಅವರು ಕೂಡ ಸ್ವಾಮಿ ವಿವೇಕಾನಂದರಂತೆ ಬಾಬಾ ಸಾಹೇಬರು ಇನ್ನರ್ ಇನ್ಸೈಡ್ ಕ್ರಿಟಿಕ್, ಸಮಾಜದ ಒಳಗಿದ್ದು ಅದನ್ನು ಅವರು ಇದು ಮಾಡಿದ್ರು.
ಹ್ಮ್
ಈ ಉದಾಹರಣೆಗೆ ಅವರು ನಾನು ಹಿಂದುವಾಗಿ ಹುಟ್ಟಿದ್ದೀನಿ, ಹಿಂದುವಾಗಿ ಸಾಯಲ್ಲ ಅಂತ ಹೇಳಿ ಸ್ಪೆಷಲ್ ಸ್ಟೇಟ್ಮೆಂಟ್ ಒಂದು ವಿಶೇಷ ಅದು ಹೇಳಿಕೆ ಕೊಟ್ಟ ಮೇಲೆ ತಕ್ಷಣ ಏನು ಕನ್ವರ್ಟ್ ಆಗಲಿಲ್ಲ. ಅನೇಕ ದಶಕಗಳ ಕಾಲ ಅವರು ಕಾದರು. ಅದಾಗಿ ಮಾರನೇ ದಿವಸನೇ ಯಾರೋ ಅವ್ರ ಮನೆಗೆ ಬಂದ್ರಂತೆ ಇಬ್ಬರು ಹುಡುಗರು, ದಲಿತ ಹುಡುಗರು ಬಂದು ನಾವು ಯಾವಾಗ ಕನ್ವರ್ಟ್ ಆಗೋದು, ಏ ಇಲ್ಲ ಇಲ್ಲ, ಈ ಸಮಾಜಕ್ಕೊಂದು ಅವಕಾಶ ಅಂದರೆ ಒಂದು ಒಂದು ಕಾಲ ಬೇಕಲ್ಲ ಒಂದು ಬದಲಾವಣೆಗೆ ಅನ್ನುವುದನ್ನು ಅವರು, ಆದರೆ ಅವರಿಗೆ ಸಮಾಜ ಅರ್ಥ ಆಗಿತ್ತು, ಇದು ಏಕಾಏಕಿ ಒಂದು ದಿವಸಕ್ಕೆ ಬದಲಾಗುವಂಥದ್ದಲ್ಲ. ಆದರೆ ಈ ಈ ಕಡೆ ಒಂದು ಪ್ರಶ್ನೆ ಎಸ್ತರೆ, ನಾನೊಂದು ಹುಟ್ಟಾಕಿದ್ರೆ ಒಂದು ಸಂದೇಹ ಅಥವಾ ಒಂದು ಪ್ರಶ್ನೆಯನ್ನು ಮುಂದೆಲ್ಲ ಒಂದಲ್ಲ ಒಂದು ದಿವಸ ಒಂದಷ್ಟು ದಶಕಗಳಲ್ಲಿ ಇದನ್ನು ಸಮಾಜ ಪಿಕಪ್ ಪಿಕ್ ಮಾಡುತ್ತೆ ಅಂತ. ಈ ಉದಾಹರಣೆಗೆ ಅಂಬೇಡ್ಕರ್ ಆ ಒಂದು ಚಳುವಳಿಯನ್ನು ಶುರು ಮಾಡಿಲ್ಲ ಅಂದರೆ ಅವ್ರನ್ನ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಗೆ ಬಿಡ್ತಿದ್ರಾ?
ಡೆಫಿನೆಟ್ಲಿ ಇಲ್ಲ.
ಡೆಫಿನೆಟ್ಲಿ ಯಾವ ನೆಹರೂನು ಬಿಡ್ತಿರಲಿಲ್ಲ, ಯಾವ ಶ್ಯಾಮಪ್ರಸಾದ್ ಮುಖರ್ಜಿನೂ ಬಿಡ್ತಿರಲಿಲ್ಲ, ಎಲ್ಲರೂ ಸೇರಿಸ್ಬಿಟ್ಟೆ ನಾನು ಹೇಳೋದು. ಈಗ ಮದನ್ ಮೋಹನ್ ಮಾಳವೀಯನೂ ಬಿಡ್ತಿರಲಿಲ್ಲ. ಈಗ ಹಿಂದೂ ಕೋಡ್ ಬಿಲ್ಲಾಗಿ ಬಂದಾಗ ಅದನ್ನು ವಿರೋಧ ಮಾಡಿದವರು ಮದ ಮದನ್ ಮೋಹನ್ ಮಾಳವೀಯರು. ನಾವು ಅದನ್ನು ಹೇಳಬೇಕು. ಯಾಕೆ ಅಂದರೆ ಅವರು ಬೆಳೆದು ಬಂದ ಪರಿಸ್ಥಿತಿಯಲ್ಲಿ ಹಿಂದೂ ಧರ್ಮವನ್ನು ರಕ್ಷಿಸುವುದೆಂದರೆ ಇದ್ದಂತೆ ಮುಂದುವರಿಸುವುದು, ತಿಲಕರಾದಿಯಾಗಿ ನಮ್ಮ ಇವರ ಮದನ್ ಮೋಹನ್ ಆಳ್ವೆ ಹಾಗೆ. ಹಿಂದೂ ಧರ್ಮವನ್ನು ಉದ್ಧರಿಸುವುದೆಂದರೆ, ರಕ್ಷಿಸುವುದೆಂದರೆ ಅದನ್ನು ಸ್ವಲ್ಪ ಜಾಲಾಡಿ ಹಿಂಡಿ ಹೊಸದಾಗಿ ಅದನ್ನು ಬಿಸಿಲಿಗೆ, ಹೊಸ ಸೂರ್ಯನಿಗೆ, ಅಂದರೆ ಅವತ್ತಿನ ಸೂರ್ಯನಿಗೆ ಏನು show the sunlight to the ಪರಂಪರೆ ಅಂತ ಮಾಡಿ ಅದರೊಳಗೆ ಏನಾದರೂ ಹುಳ ಹುಪ್ಪಟಿ ಬಂದಿದ್ದರೆ, ಇನ್ನೊಂದು ಬಂದಿದ್ದರೆ, ಹಳೆಯದು ಬಟ್ಟೆ ವಾಸನೆ ಬಂದಿದ್ದರೆ ಅದೆಲ್ಲ ಹೋಗಿ ಒಂದು ಥಳಥಳಿಸ್ಲಿ. ಪ್ರಾಚೀನವ ತಿಕ್ಕಿ ತೊಳೆ ವರ್ತಮಾನ ಜೀವಕಳೆ ಅಂತಿದೆಯಲ್ಲ, ಹಾಗೆ ಪ್ರಾಚೀನವನ್ನು ತಿಕ್ಕಿ ತೊಳೆದವರು ಈ ಸಾವರ್ಕರ್ರು, ಈ ಅಂಬೇಡ್ಕರ್, ವಿವೇಕಾನಂದರು. ಹಾಗಾಗಿ ಜನಮಾನಸದಲ್ಲಿ ಇವರು ಐಕಾನ್ಸ್ ಆಗ್ತಾ ಹೋದರು ಪೋಸ್ಟ್ ಇಂಡಿಪೆಂಡೆನ್ಸು. ಇದ್ದಿದ್ದನ್ನು ಇದ್ದಂತೆ ಹೇಳುವ ಯಥಾಸ್ಥಿತಿವಾದಿಗಳು, ಅದು with highest respect to Tilak ನಾನು ಹೇಳ್ತಿರೋದು. ಬೇರೆ ಕಡೆ ಅವ್ರದ್ದು ಅದ್ಭುತವಾದ ಸಾಧನೆ ಇದೆ, ಬಟ್ ನಾವಿವಾಗ ತೊಗೊಂಡಿರೋ ಈ ಕಾಂಟೆಕ್ಸ್ಟಲ್ಲಿ
ನಾನು ತಿಲ್ ತಿಲಕರ ಪಾಯಿಂಟೇ ಮಧ್ಯೆ ಬಂದಿದ್ದರಿಂದ let me drag into Tilak.
S
ನನಗೆ ಭಾಳ ಬಾರಿ ಅನಿಸುತ್ತೆ ಕೆಲವು ಬ್ರಾಹ್ಮಣರು ತುಂಬ ಮೋಸ ಮಾಡಿದರು ಅಂಬೇಡ್ಕರ್ಗೆ ಅಂತ.
ಹ್ಞೂ ಹ್ಞೂ
Maybe a vague statement, I don't know how you take it. ತಿಲಕರ ಬಗ್ಗೆ ಬಾಬಾ ಸಾಹೇಬರಿಗೆ ಗೌರವ ಇತ್ತು, ಪ್ರೀತಿ ಇತ್ತು, ಅದೇ ಸಂದರ್ಭದಲ್ಲಿ ಬೇಸರವೂ ಇತ್ತು.
ಇತ್ತು ಇತ್ತು
ಅವರು ಕೇಸರಿಯಲ್ಲಿ ನನ್ನ ನಮ್ಮ ಬಗ್ಗೆ ಏನೂ ಬರೀತಿರ್ಲಿಲ್ಲ, ನಮ್ದೇನಾದರೂ ಆ್ಯಡ್ ಕೊಟ್ಟರು ಆ್ಯಡ್ ಹಾಕ್ತಿರ್ಲಿಲ್ಲ, ಎಲ್ಲೋ ಮೂಲೆಯಲ್ಲಿ ಮೂಕನಾಯಕನ ಕುರಿತಂತೆ ಏನೋ ಎರಡು ಸಾಲು ಬರೋ ಥರ ನೋಡ್ಕೊಳ್ತಿದ್ರು. ತಿಲಕರ್ಗೆ ಏನು ಕಂಪಲ್ಷನ್ ಇತ್ತು ಹಾಗೆ? Because ತಿಲಕರು ಮಾತನಾಡ್ತಾ ಸ್ಪಷ್ಟವಾಗಿ ಹೇಳ್ತಾರೆ, ಯಾವ ಭಗವಂತ ಅಸ್ಪೃಶ್ಯತೆಯನ್ನು ಬೋಧಿಸ್ತಾನೋ ಆ ಭಗವಂತ ಇದ್ರೆ ಆ ಭಗವಂತನ ನಾನು ಧಿಕ್ಕರಿಸ್ತೀನಿ ಅಂತ ಹೇಳುವಂಥ ತಿಲಕರು ಯಾಕೆ ಅಂಬೇಡ್ಕರ್ಗೆ ಹೀಗೆ ಹೀಗೆ ಮಾಡಿದ್ರು? ನನಗೂ ಯಾವಾಗಲೂ ಕಾಡುತ್ತೆ ಪ್ರಶ್ನೆ, ಏನು ಅನ್ಸುತ್ತೆ ಇದಕ್ಕೆ?
ಜನ ಎರಡಿದೆ ನೋಡಿ. ಅಕಾಡೆಮಿಕಲಿ ನೋಡಿದಾಗ ಒಂದು ಸೋಷಿಯಾಲಜಿ ಲೆವೆಲ್ ಚರ್ಚೆ, ಇನ್ನೊಂದು ಫಿಲಾಸಫಿ ಲೆವೆಲ್ ಚರ್ಚೆ.
ಹ್ಮ್
ಸೋಷಿಯಾಲಜಿ ಲೆವೆಲಲ್ಲಿ ಅವ್ರು ಒಪ್ಕೊಂಡ್ಬಿಡ್ತಾರೆ ಇದನ್ನೆಲ್ಲ.
ಹ್ಮ್
ಆದರೆ ಫಿಲಾಸಫೈಸ್ ಮಾಡೋದಿದೆಯಲ್ಲ, ಅಂದರೆ ಅದನ್ನು ತಾತ್ವೀಕರಿಸಬೇಕಾದ್ರೆ ಏನಾಗುತ್ತೆ, ಗೀತೆಯಲ್ಲಿ ಹೇಳಿರುವ ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ಅನ್ನೋ ಮಾತನ್ನು ಇವರೇ ಗೀ ತಿಲಕರೇ ಗೀತಾ ರಹಸ್ಯ ಬರೆದವರು.
ಕರೆಕ್ಟ್, ಬರ್ದಿದ್ದಾರೆ.
ಅದ್ರಲ್ಲಿ ಹೆಂಗೆ ವ್ಯಾಖ್ಯಾನ ಮಾಡೋದು ಅಂತ ತಗೊಂಡಾಗ ತಿಲಕರಿಗೇನಿತ್ತು, ಪ್ಲಸ್ ತಿಲಕರನ್ನ ವಿರೋಧ ಮಾಡಿ ರಾಜಕಾರಣಿಯಾದಂಥ ಒಬ್ಬ ನಮ್ಮ ದೇಶದ ಬಹಳ ಒಬ್ಬ ಮೇಧಾವಿ, ಅತ್ಯಂತ ಬುದ್ಧಿವಂತ ರಾಜಕಾರಣಿ ಮಹಾತ್ಮ ಗಾಂಧಿ ಅಥವಾ ಎಂ ಕೆ ಗಾಂಧಿ, ಅವರು ಇಬ್ರಿಗೂ ಇದ್ದ ಕಾಮನ್ ಪಾಯಿಂಟು ವರ್ಣಾಶ್ರಮ ಒಪ್ತಾಯಿದ್ರು. ಇವರಿಗೆ ಮತ್ತು ಬಾಬಾ ಸಾಹೇಬರಿಗೆ ಮತ್ತು ಸಾವರ್ಕರ್ಗೆ ಇದ್ದಂಥದ್ದು ವರ್ಣಾಶ್ರಮ ಒಪ್ತಿರಲಿಲ್ಲ. ವರ್ಣಾಶ್ರಮ ಪ್ರತಿಪಾದಕರಾದ ತಿಲಕರನ್ನು ವಿರೋಧ ಮಾಡುವ ಎಡಪಂಥದವರು ವರ್ಣಾಶ್ರಮ ಸಪೋರ್ಟ್ ಮಾಡುವ ಗಾಂಧಿಯನ್ನು ಎತ್ತಿಡಿತಾರೆ. ಮತ್ತು ವರ್ಣಾಶ್ರಮವನ್ನು ವಿರೋಧ ಮಾಡುವ ಬಾಬಾ ಸಾಹೇಬರು ಮತ್ತು ಸಾವರ್ಕರ್ನ ಮತ್ತು ಅವರ ಅನುಯಾಯಿಗಳನ್ನು ಕೋಮುವಾದಿಗಳು ಮತ್ತು ಪ್ರಗತಿ ವಿರೋಧಿಗಳು ಅಂತಾರೆ. ಅಂದರೆ ಇವರು ಕೂಡ ಸೋಷಿಯಾಲಜಿ ಲೆವೆಲಲ್ಲಿ ತಿಲಕರ ಮಟ್ಟದಲ್ಲೇ ಎಡಪಂಥೀಯರು ಉಳ್ಕೊಂಡಿದ್ದಾರೆ, ಯಥಾಸ್ಥಿತಿವಾದಿಗಳು ಅಂತ. ಯಾಕೆ ಇದಿಷ್ಟು ಕಟ್ಟರ್ ಇದರಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಫಿಲಾಸಫಿಕಲಿ ಕೃಷ್ಣ ಜನಗಳನ್ನು ತಾರತಮ್ಯ ಮಾಡ್ತಾನೆ ಅಂತ ನಮ್ಗೆ ಒಪ್ಪಲಿಕ್ಕೆ ಸಾಧ್ಯವಿಲ್ಲ. ಅದು ತಿಲಕರಿಗೆ ಕಾಣಿಸಿರೋ ಕೃಷ್ಣ ಅಥವಾ ಇನ್ಯಾರೋ ಹಿಂದಿನ ಆಚಾರ್ಯರಿಗೆ ಕಾಣಿಸಿರೋ ಕೃಷ್ಣ. ಮುಂದಿನ ಕಾಲಕ್ಕೆ ಬಂದಾಗ ಯಾವುದು ಎಲ್ಲ ಭಗವಂತನ ಸೃಷ್ಟಿಯಲ್ಲಿ ಬಂದಿರೋ ಜನಗಳನ್ನೆಲ್ಲ ಒಂದು ಸರಿಯಾದ ರೀತಿಯಲ್ಲಿ ಗ್ರಹಿಸ್ಕೊಳ್ಳೋಕ್ಕೆ ನೋಡುತ್ತೋ ಆ ನೆಲೆಯಲ್ಲಿ ಹಿಂದೂ ಸಮಾಜವನ್ನು, ಹಿಂದೂ ಧರ್ಮವನ್ನು ವ್ಯಾಖ್ಯಾನ ಮಾಡೋದ್ರಲ್ಲಿ ಲೋಕಮಾನ್ಯ ತಿಲಕರು ಸೋತರು.
ಹ್ಮ್ ಹ್ಮ್
ಹೀಗಾಗಿ ಲೋಕಮಾನ್ಯ ಅನ್ನೋ ಪದವನ್ನು ದಲಿತ ವಲಯದಲ್ಲಿ ಅವರಿಗೆ ಒಪ್ಪಲಿಲ್ಲ, ಅವ್ರಿಗೆ ಕೊಡಲಿಕ್ಕೆ. ಶಾಹು ಮಹಾರಾಜರು ಒಂದು ಕಾರ್ಯಕ್ರಮದಲ್ಲಿ ಯಾರು ಇವರಿಗೆ ಎಲ್ಲ ಇದೆಲ್ಲ ಕೊಟ್ಟು ಸ್ಕಾಲರ್ಶಿಪ್ ಕೊಟ್ಟು ಓದಿಸ್ಲಿಕ್ಕೆ ಕಳಿಸಿದ್ರು ಶಾಹು ಮಹಾರಾಜರು. ಅವರು ಶಿವಾಜಿ ವಂಶದಲ್ಲೇ ಬಂದವರು. ಕಾಂಟ್ರಾಸ್ಟ್ ನೋಡಿ, ಶಿವಾಜಿ ಮೆಚ್ಚೋರಿಗೆ ಶಾಹು ಮಹಾರಾಜ್ ಬರೋ ಹೊತ್ತಿಗೆ ವಿರೋಧ ಬರುತ್ತೆ. ಬಹಳ ಅನೇಕ ಕಟ್ಟರ್ ಹಿಂದುತ್ವವಾದಿಗಳೆಲ್ಲ ಶಾಹು ಮಹಾರಾಜನ ಬೈಯೋದು ನಾನೇ ನೋಡಿದ್ದೀನಿ ಆ್ಯಕ್ಚುಲಿ.
ಹ್ಮ್ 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 ಹ್ಮ್
ಅವಾಗ ಏನಾಯಿತು, ಅವರು ಲೋಕಮಾನ್ಯ ಅಂಬೇಡ್ಕರ್ ಅಂತ ಕರೆದ್ರು.
ಅಲ್ಲ, ಬಟ್ ಶಾಹು ಮಹಾರಾಜನ ಇದನ್ನು ಬರೋಕ್ಕಿಂತ ಮುಂಚೆ ಶಾಹು ಮಹಾರಾಜರ ವಿರೋಧ ಯಾಕೆ ಅಂತ?
ನೋಡಿ, ಅವರ ಹುಟ್ಟು ಕಾರಣ, ಹುಟ್ಟೇ ಕಾರಣ.
ಅಚ್ಚಾ.
ಹಾಂ, ಇದಿದೆ. ಅನೇಕರು ನಂಗೆ ಹೇಳಿರೋರು ಇದ್ದಾರೆ. ಭಾಳ ದೊಡ್ಡ ಪ್ರಾಮಿನೆಂಟಾಗಿ ಹಿಂದುತ್ವವನ್ನು ಹೇಳುವಂಥ ಹಿರಿಯ ತಲೆಗಳು, ಅಂದರೆ ಬಿಳಿಯ ತಲೆಗಳು, ಅವ್ರು ಹೇಳಿರೋದಿದೆ.
ಹ್ಮ್ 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 ಹ್ಮ್
ಬೆಂಗಳೂರಿನಲ್ಲೇ ಹೇಳಿರೋರು ಇದ್ದಾರೆ.
ಹ್ಮ್
ನಾನು ಹೇಳಿದ್ರೆ ಹೋದ್ರಿ ನೀವು ಅಂತಿಲ್ಲ, ಧನಂಜಯ ಕೆ ಬರೆದ್ರು ಸಾವರ್ಕರ್ ಚೆನ್ನಾಗಿದೆ, ನೀವು ಅನುವಾದ ಮಾಡಿರೋದು ಅಂಬೇಡ್ಕರ್ ಚೆನ್ನಾಗಿದೆ, ಶಾಹು ಮಹಾರಾಜು ಫುಲೆ ಶಾ ಇದೆ, ಇದಿದೆ ಆ್ಯಕ್ಚುಲಿ.
ಶಾಹು ಮಹಾರಾಜರು ಚೆನ್ನಾಗಿದೆ. ಅಚ್ಚಾ ಅಚ್ಚಾ ಅಚ್ಚಾ.
ಇದೆಲ್ಲ ಅಂದರೆ ಎಷ್ಟು ಒಳಸುಳಿಗಳಿದೆ ಅಂದರೆ, ಅವರು ಬೆಳೆದ ಸಂಘಟನೆಯೋ ಅಥವಾ ಅವ್ರು ಹೇಳಿದ ತತ್ವ ಅದನ್ನು ಹೇಳ್ತಿಲ್ಲ.
ಹ್ಮ್
ಹೇಗೆ ತಿಲಕರ ಸಮಸ್ಯೆನೇ ಇದೆ ಆ್ಯಕ್ಚುಲಿ, ಇವರೆಲ್ಲ ತಿಲಕರ ಫಾಲೋವರ್ಸು ಹೀಗೆ ಹೇಳೋರು, ಆಯಿತಾ.
ಹ್ಮ್
ವರ್ಣಾಶ್ರಮವನ್ನು ಅವರು ಹಾಗೆ ಇರಬೇಕು ಅನ್ನುವ ರೀತಿಯಲ್ಲಿ ಒಂದು ಸ್ವಲ್ಪ ಒತ್ತಿ ಹೇಳ್ತಾರೆ. ಕರ್ನಾಟಕದಲ್ಲಿ ವರ್ಣಾಶ್ರಮ ಇರಬಾರ್ದು ಅಂತ ಹೇಳಿದವರು ಕುವೆಂಪು. ಕುವೆಂಪು, ಸಾವರ್ಕರ್, ಅಂಬೇಡ್ಕರ್ ಎಲ್ಲ ಒಂದು ಗುಂಪಿಗೆ ಹೋಗಬೇಕಾಗಿತ್ತು. ಈಗೇನಾಗಿದೆ, ಕುವೆಂಪು ಅಂತ ಹೇಳಿದ್ರೆ ಅದು ಎಡ ಅಥವಾ ಸಮಾಜವಾದಿಗಳು, ಮತ್ತು ಇವರು ಅಂತ ಹೇಳಿದ್ರೆ ಇವರು ಇವರು ಅದು ಹಾಗಿಲ್ಲ, ಸಾಧ್ಯನೇ ಇಲ್ಲ ಅದು Actually.
ಅಂಬೇಡ್ಕರ್, ಗಾಂಧೀಜಿ ಇವರೆಲ್ಲ ಒಂದು ಗುಂಪಿನಲ್ಲಿದ್ದಾರೆ, which is ಕಾಂಟ್ರಾಸ್ಟ್. Correct.
ಯಾಕೆ ಅಂತ ಹೇಳಿದ್ರೆ, ನಿಮ್ಮ ಪ್ರಶ್ನೆಗೆ ಬಂದ ತಿಲಕರಿಗೆ ಏನು ಸಮಸ್ಯೆ ಇತ್ತು ಅಂದರೆ, ವರ್ಣಾಶ್ರಮ ಅನ್ನೋದು ಹಿಂದೂ ಧರ್ಮದ ಒಂದು ಅವಿಭಾಜ್ಯ ಅಂಗ. ವರ್ಣವನ್ನು ಒಪ್ಪದೇ ಇದ್ದವರು ಹಿಂದೂಗಳು ಆಗಕ್ಕೆ ಸಾಧ್ಯ ಇಲ್ಲ ಅಂತ ಅವರು ಪ್ರತಿಪಾದನೆ ಮಾಡಿದರು. ಅದನ್ನು ವಿರೋಧ ಮಾಡಿಬಿಟ್ಟೇನೆ ಹಿಂದುತ್ವ ಪುಸ್ತಕವನ್ನು ಸಾವರ್ಕರ್ ಬರೆದಿದ್ದು. ಹೀಗಾಗಿ ಒಂದು ಸಾವರ್ಕರ್ ಮತ್ತು ತಿಲಕರ ನಡುವೆ ವಿರೋಧ ಇದೆ, ಇನ್ನೊಂದು ತಿಲಕರು ಮತ್ತು ಅಂಬೇಡ್ಕರ್ ನಡುವೆ ವಿರೋಧ ಇದೆ. ಇರೋದಕ್ಕೆ ಕಾರಣ ಏನು ಅಂದರೆ, ಅವರು ಹಿಂದಿನಿಂದ ಬಂದಂಥ ವರ್ಣದ ಕಾನ್ಸೆಪ್ಟು ಈಗಲೂ ಕೂಡ ಅದು ಹಾಗೇ ಇರಬೇಕು ಅಂತ ಸಾಮಾಜಿಕವಾಗಿ ನಿರಾಕರಿಸುತ್ತಲೂ ಫಿಲಾಸಫಿಕಲಿ ಅದನ್ನು ಹೇಳೋಕ್ಕಾಗದಂಥ ಒಂದು ಒತ್ತಡದಲ್ಲಿ ಆ ಕ್ಲಾರಿಟಿ ಇರಲಿಲ್ಲ. ಅಂದರೆ ಕರೆಕ್ಟಾಗಿ ಹೇಳಬೇಕು, ನಾನು ಓದಿರೋ ಫಿಲಾಸಫಿ ಬೇಸ್ ಮೇಲೆ it's a very high high sounding statement. Tilak was not a very great philosopher.
My God.
Very very important statement. ನಾನು ತಿಲಕರು ಬಹಳ ದೊಡ್ಡ ತತ್ವಜ್ಞಾನಿ ಅಲ್ಲ, ತತ್ವಜ್ಞಾನದ ಪುಸ್ತಕ ಬರೆದವರೆಲ್ಲ ತತ್ವಜ್ಞಾನಿ ಆಗಲ್ಲ.
ಹ್ಞೂ ಹ್ಞೂ
ರಾಧಾಕೃಷ್ಣನ್ ಬಹಳ ದೊಡ್ಡ ತತ್ವಜ್ಞಾನಿ ಅಲ್ಲ, ಅರವಿಂದರು ತತ್ವಜ್ಞಾನಿ, ವಿವೇಕಾನಂದರು ತತ್ವಜ್ಞಾನಿ, ಅಂಬೇಡ್ಕರ್ ಸಾಮಾಜಿಕವಾಗಿ ತತ್ವಜ್ಞಾನಿ, ಸೋಷಿಯಲ್ ಫಿಲಾಸಫರ್. ಯಾಕೆ ಅಂದರೆ ಅವರು ಶಾರ್ಪಾಗಿ ಅದು ಎಲ್ಲಿ ತನಕ ಒಂದು ಗಾಳಿಪಟ ಬಿಟ್ಟರೆ ಹೋಗತ್ತೋ ನಾವು ಹೋಗೇ ಬಿಡ್ತೀವಿ ಅದ್ರ ಜೊತೆ ಅಂತ. ಹೋಗಿ ಅಲ್ಲಿ ತನಕ ಹೋಗಬೇಕಲ್ಲ, to take it to its logical end ಅಂತ ಇದೆ ಅಲ್ವಾ, ಅದೆಲ್ಲರಿಗೂ ಸಾಧ್ಯ.
ಹ್ಞೂ ಹ್ಞೂ
ಅದು ಧೀರರಿಗೆ ಮಾತ್ರ ಸಾಧ್ಯ ಆಗುತ್ತೆ. ಫಿಲಾಸಫಿಯಲ್ಲಿ ಹಂಗೆ ಹೋಗೋದಕ್ಕೆ ತುಂಬ ಭಯ ಆಗುತ್ತೆ. ಯಾಕಂದ್ರೆ ಒಂದು ಹಂತಕ್ಕೆ ಹೋದ್ಮೇಲೆ ನಾವು ಏನು ಹೇಳ್ಕೊಂಡು ಬಂದಿದ್ವೋ ಅದೆಲ್ಲ ಅಲುಗಾಡೋಕ್ಕೆ ಶುರುವಾಗುತ್ತೆ ಅಲ್ವಾ. ಹಾಗಾಗಿಬಿಟ್ಟು ಈಗ ಬದಲಾಯಿಸಿಕೊಳ್ಳುವ ಈಗ ಅದೇ ಬಂದಿದ್ದಕ್ಕೆ ಇದು ಬುದ್ಧನ ಮುಂದೆ ಬರ್ಬೋದು.
ಆ ಬದಲಾಯಿಸಿಕೊಳ್ಳಬಹುದಾಗಿರುವ ಸಾಮರ್ಥ್ಯ ಇರೋದಿಲ್ಲ,
ವಿವೇಕಾನಂದ್ರದ್ದು ಒಂದು ಮಾತಿದೆ ನಾನು ಬರೆದಿರೋ ಬೌದ್ಧ ಧರ್ಮದ ಪುಸ್ತಕದಲ್ಲಿ, in Buddha we had the great universal heart and infinite patience, making religion practical and bringing it to everyone's door. ಮುಂದೆ ಅಂಬೇಡ್ಕರ್ ಇದೇ ಕೆಲಸ ಮಾಡಿದ್ದು. ಇನ್ ಶಂಕರಾಚಾರ್ಯ ಅಂದರೆ ನಾವು ಹೇಳಿದಂಥ ತಿಲಕರು, Shankaracharya we saw tremendous intellectual power, ಬಹಳ ಬುದ್ಧಿವಂತ ಮನುಷ್ಯ, throwing the scorching light of reason upon everything we want today what bring sun of intellectuality join with the heart of Buddha. ಅಂದರೆ ನಿಜವಾಗ್ಲೂ ನಮಗೆ ತಿಲಕ್ ಮತ್ತು ಅಂಬೇಡ್ಕರ್ ಮಿಕ್ಸ್ಚರ್ ಬೇಕಾಗ್ತಿತ್ತು, ಆದರೆ ಅದಿನ್ನೂ ಸಾಧ್ಯ ಆಗ್ತಿಲ್ಲ, ಹಾಗಾಗಿ ಆಗ್ತಿಲ್ಲ.
ಮಿಕ್ಸ್ಚರ್ ಆಗಬೇಕು, ಆಗಲಿಲ್ಲ, ಇವತ್ತಿಗೂ ಆಗಲಿಲ್ಲ.
ಹಾಗೆ ಮಹಾರಾಷ್ಟ್ರದಲ್ಲಿ ಬಹುದೊಡ್ಡ ಸಂಖ್ಯೆಯಲ್ಲಿ ಅವ್ರನ್ನ ಫಾಲೋ ಮಾಡೋರು ಇದ್ದಾರೆ, ಅಂಬೇಡ್ಕರ್ನ, ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ, ಬಾಬಾ ಸಾಹೇಬ್ರನ್ನ ಇಷ್ಟಪಡದೇ ಇರೋರು ಇದ್ದಾರೆ. ಹೀಗಾಗಿ ಯಾವುದೋ ಒಂದು ಸೆಕ್ಷನ್ ಆಫ್ the society ಅಂಬೇಡ್ಕರ್ನ ಆನಂದ ತೇಲ್ತುಂಬಡೆ ಇಂಥವ್ರು ಅಥವಾ ಅಂಬೇಡ್ಕರ್ ಅವರ ಫ್ಯಾಮಿಲಿಯಿಂದ ಬಂದ ಪ್ರಕಾಶ್ ಅಂಬೇಡ್ಕರು ತಪ್ಪು ತಪ್ಪಾಗಿ ಇಂಟರ್ಪ್ರಿಟ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ತಪ್ಪು ಅಂತ ಗೊತ್ತಿದ್ರೂ ಇವರಿಗೆ ಇರುವಂತಹ ಸಂಪ್ರದಾಯ ಶರಣತೆ, ಇದು ನಿಜವಾದ ಸಾಂಪ್ರದಾಯಿಕತೆ ಅಲ್ಲ, ಸಂಪ್ರದಾಯ ಶರಣತೆಯ ಕಾರಣಕ್ಕೆ ಅಲ್ಲಿರುವಂಥ ಬ್ರಾಹ್ಮಣರು ಮತ್ತು ಉಳಿದ ಮೇಲ್ಜಾತಿಯವರು ಅಂಬೇಡ್ಕರ್ ಮೂವ್ಮೆಂಟ್ ಜೊತೆಯಲ್ಲಿ ಬರಲಿಕ್ಕೆ ಸಾಧ್ಯ ಆಗಲ್ಲ. ಅವರನ್ನು ಬೆಂಬಲಿಸುವಂಥ ಬಲಪಂಥದ ಸಂಘಟನೆಗಳವರು ಯಾರ್ಯಾರಿದ್ದಾರೆ ಭಾರತದಾದ್ಯಂತ ಇವಾಗ ದೊಡ್ಡ ದೊಡ್ಡ ಸಂಘಟನೆಗಳಿದ್ದಾರೆ, ಅವರು ಸೋಷಿಯಲಿ ಅಂಬೇಡ್ಕರನ್ನು ತಗೊಳ್ತಾ ಇದ್ದಾರೆ, ಫಿಲಾಸಫಿಕಲಿ ಅವ್ರಿಗೂ ತಗೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಈ ಇನ್ನು ಆ ಹೈಟಿಗೆ ಹೋಗೋಕ್ಕಾಗ್ತಿಲ್ಲ.
ಕರೆಕ್ಟ್.
ಯಾಕೆಂದ್ರೆ ಅವ್ರು ಯಾವ ಒಂದು ವೇದಾಂತ ಯಾವುದೋ ಒಂದು ಫಿಲಾಸಫಿಯನ್ನು ಹೇಳ್ತಿದ್ದಾರಲ್ಲ, ಆ ಫಿಲಾಸಫಿ ಮಟ್ಟಕ್ಕೆ ಇವರು ಬೆಳೆದಿಲ್ಲ.
ಬಟ್ ಹರೀಶ್ ರಾಯ್ ಅಂಬೇಡ್ಕರ್ನ ಓದುವಾಗ ಒಬ್ಬ ಸಂಪ್ರದಾಯವಾದಿ ಹಿಂದೂವಾದರೆ ಅನೇಕ ಕಡೆಗಳಲ್ಲಿ ಏನು ಈ ಒಳಗಿನ ಭಾವನೆಗಳು ಜರ್ಜರಿತಗೊಳ್ತವೆ ಅನ್ನತ್ತೆಲ್ಲ. ನೀವು ಒಂದು ಕಲ್ಲಿಟ್ಕೊಂಡು ಉಜ್ಜಿದ್ರೆ ಏನು ಘರ್ಷಣೆ ಉಂಟಾಗ್ಬೋದು, ಹಂಗೊಂದು ಘರ್ಷಣೆ ಸಹಜವಾಗಿ ಆಗುತ್ತೆ. ನೀವು ಏಕಾಏಕಿ ಮನುಸ್ಮೃತಿ ಸುಟ್ಬಿಡಿ ಅಂತಾರೆ, ಇನ್ನೊಂದು ಕಡೆ ನಾನು ದೇವರನ್ನು ಒಪ್ಕೊಳ್ಳಿಕ್ಕಾಗಲ್ಲ ಅಂತಾರೆ, ನಿಮ್ಮ ದೇವರನ್ನು ಅವರು ಧಿಕ್ಕರಿಸ್ತೀನಿ ಅಂತಾರೆ.
ಹಾಗೆ ಆಗುತ್ತೆ.
ಹೀಗೆಲ್ಲ ಹೇಳುವಾಗ ಸಂಪ್ರದಾಯವಾದಿಯಾಗಿರುವಂಥ ಶ್ರದ್ಧೆ ಇರುವಂಥ ಒಬ್ಬ ವ್ಯಕ್ತಿಗೆ ಅದು ಬಹಳ ಸಂಕಟ ಅನ್ಸುತ್ತೆ. ಹೇಗೆ ಇದನ್ನು ಸ್ವೀಕಾರ ನೀವು ಕೂಡ ಮಾಡಿದ್ದಾದರೆ ಹೇಗೆ ಸ್ವೀಕಾರ ಮಾಡಿದ್ರೆ, ಒಬ್ಬ ಸಾಮಾನ್ಯ ವ್ಯಕ್ತಿ ಇದನ್ನು ಹೇಗೆ ನೋಡ್ಬೋದು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಇದೆ ಅಂತ.
ನಾನು ಆ ಸಂದರ್ಭದಲ್ಲಿ ಹೇಳೋದು ಈ ಒಂದು ಇಮ್ಯಾಜಿನ್ ಇಮೇಜ್ ಇಮ್ಯಾಜಿನ್ ಮಾಡಿ, ಒಬ್ಬ ಕೃಷ್ಣನ, ಭಗವಾನ್ ಶ್ರೀಕೃಷ್ಣನ ಅಂಬೇಡ್ಕರ್ನ ಎದುರಾಬೆದುರ ಮಾಡಿದರೆ ಕೃಷ್ಣ ಇವರನ್ನು ಒಳಗೆ ಬಿಟ್ಕೊಳ್ತಾನೋ ಬಿಟ್ಕೊಳ್ಳಲ್ವ?
ಹ್ಮ್ ಹ್ಮ್
ಕೃಷ್ಣ ಪಂಥದವ್ರು ಬೇಡ ನನಗೆ, ರಾಮ ರಾಮ ಪಂಥದವರು ಬಿಟ್ಬಿಡಿ ಅವ್ರನ್ನ, ಅವ್ರು ಯಾವುದೇ ಕಾಲದವರಲ್ಲಿ ಬಿಡ್ತಾರೆ ಇಲ್ಲ.
ಹ್ಮ್
ಅಚ್ಚುಕಟ್ಟಾಗಿ ಕೃಷ್ಣ ಒಳಗೆ ತಗೊಳ್ತಾನೆ. ಯಾಕೆಂದರೆ ಕೃಷ್ಣ ಕುಬ್ಜೆ ಬೆನ್ನು ಸವರಿ ಒಳಗೆ ತಗೊಂಡ, ಆ ಶಬರಿಗೆ ಅವನು ಎಂಜಲನ್ನು ತಿಂದ ರಾಮ ಅಂತ ಹೇಳಿ ಬರುತ್ತೆ. ಏನೇ ಆದ್ರೂ ಅವರೆಲ್ಲರೂ ಇನ್ಕ್ಲೂಸಿವ್ ಆಗಿ ಹೋದರು. ಮುಂದೆ ಅವರನ್ನು ಫಾಲೋ ಮಾಡಿದವರು ನಾನಾ ಅವರವರ ಇಲ್ಲಿ ಏನಾಗಿದೆ ಅಂದರೆ ಧರ್ಮ ಬೇರೆ, ನಿಮ್ಮ ಮನೆತನದ ಆಚರಣೆ ಬೇರೆ, ಇಡೀ ಬೃಹತ್ತಾಗಿರೋ ಸಂಪ್ರದಾಯ ಬೇರೆ, ನಿಮ್ಮ ಕುಲ ಅಥವಾ ಕುಟುಂಬ ಜಾತಿಗೆ ಸಂಬಂಧಪಟ್ಟ ಕೆಲವು ಶಿಷ್ಟಾಚಾರಗಳು ಬೇರೆ. ಹಾಗೇನಿಲ್ಲ. ಈಗ ಉದಾಹರಣೆಗೆ ಯಾರೋ ದೀಪ ಹಚ್ಚಬೇಕಾದ್ರೆ ಶೂಸ್ ಅಥವಾ ಚಪ್ಪಲಿಯನ್ನು ಬಿಚ್ಚಿ ಹಚ್ಚು, ನನಗದು ಈಚೆಗೆ ಬಂದಿರೋದು ಹಿಂದೂಗಳಲ್ಲಿ. ಪ್ರಾರಂಭದಲ್ಲಿ ಇದಿರಲಿಲ್ಲ, ಎಷ್ಟೋ ಕಾರ್ಯಕ್ರಮದಲ್ಲಿ ಎಲ್ಲೋ ಅದು ಯಾರೋ ಹೇಳಿದ್ದಾರೆ, ಅದು ಬಂದಿದೆ. ನೀವು ಉದಾಹರಣೆಗೆ ಒಂದು ಮಿಲ್ಟ್ರಿ ಒಂದು ಕಾರ್ಯಕ್ರಮ ನಡೀತಿದೆಯಪ್ಪ, ಬಾರ್ಡರ್ನಲ್ಲಿ ಒಂದು ದೀಪ ಹಚ್ಚಿ ಕಾಳಿಗೆ ಅವರು ತಲೆ ಕಡಿಯೋಕೆ ಹೋಗ್ತಾರೆ ಶತ್ರುಗಳಿಗೆ, ಶೂಸ್ ಬಿಚ್ಚುತ್ತಾ ಕೂತ್ಕೊಂತಾರ ಆ ಚಳಿನಲ್ಲಿ? ಯಾಕೆಂದರೆ ಅಲ್ಲಿಯ ಕಾಲಾಚಾರ ಕುಲಾಚಾರಕ್ಕೆ ಇದು ಒಂದಲ್ಲ, ಇಲ್ಲ ಯಾವುದೋ ಒಂದು ಚೆನ್ನಾಗಿರೋ ಆಲ್ಟಿಟ್ಯೂಡಲ್ಲಿರೋರು ನಾವು ಈ ಕೆಲಸ ಮಾಡ್ಬೋದು. ಹೀಗೆ ಚಂ ಚಪ್ಪಲಿಯನ್ನು ಬಿಚ್ಚಿ ಬಿಚ್ಚದೆ ಯಾರು ದೀಪವನ್ನು ಹಚ್ಚುತ್ತಾರೋ ಅವರು ಹಿಂದೂಗಳೆಲ್ಲ ಅನ್ಬೇಕಾದ್ರೆ ಬಹಿಷ್ಕಾರ ಹಾಕ್ಬಿಡ್ಬೋದು ಒಂದು ಸ್ಮೃತಿ ಬರೆದು. We don't care because ಅದು ನಿಮ್ಮೂರಲ್ಲಿ ಹಂಗಿದೆ ಅಂತ. ಹೀಗಾಗಿ ದೇಶಾಚಾರ, ಕಾಲಾಚಾರ, ಸಮಯಾಚಾರ, ಕುಲಾಚಾರ ಇದು ಸಂಪ್ರದಾಯದ ಒಂದು ಸಣ್ಣ ಭಾಗವೇ ಹೊರತು ಸಂಪ್ರದಾಯ ಅನ್ನೋದು ಅಧ್ಯಾತ್ಮ ಮೇಲೆ ನಿಂತಿರೋದು, ಮಂತ್ರಶಕ್ತಿ ಮೇಲೆ ನಿಂತಿರೋದು, ತಪಸ್ ಮೇಲೆ ನಿಂತಿರೋದು, ಸಾತ್ವಿಕವಾದ ಸಾಮೂಹಿಕ ವೈಯಕ್ತಿಕ ಜೀವನದ ಮೇಲೆ ನಿಂತಿರೋದು. ಅದು ಯಾವುದನ್ನು ಎಕ್ಸ್ಕ್ಲೂಡ್ ಮಾಡುವಂಥದ್ದು ಅಲ್ವೇ ಇಲ್ಲ. ಶಂಕರಾಚಾರ್ಯರು ಬ್ರಹ್ಮಸೂತ್ರದಲ್ಲಿ ಅಥವಾ ಬೇರೆ ಗ್ರಂಥಗಳಲ್ಲಿ ಯೋಗಿ ಹೇಗಿರಬೇಕು ಅಂತ ಹೇಳಬೇಕಾದ್ರೆ ಅತ್ಯಂತ ಸಂಪ್ರದಾಯಸ್ಥರು, ವರ್ಣಾಶ್ರಮ ಮತ್ತು ಮನುಸ್ಮೃತಿಯನ್ನು ಒಪ್ಪುವ ಆದಿಶಂಕರಾಚಾರ್ಯರು ಹೇಳುವಂಥದ್ದು ಯೋಗಿನಾಂ ಚಕ್ರವರ್ತಿ ಅಂತ ಬುದ್ಧನನ್ನು.
ಹ್ಮ್
ಬುದ್ಧ ಯೋಗಿಗಳಲ್ಲಿ ಚಕ್ರವರ್ತಿ ಅಂತ ಅವ್ರು ಹೇಳ್ತಾರೆ. ಆದರೆ ಮುಂದೆ ಬಂದವ್ರಿಗೆ ಆ ವಿವರಣೆಯನ್ನು ಪಬ್ಲಿಕ್ಕಿಗೆ ತೊಗೊಂಡು ಹೋಗೋದ್ರಲ್ಲಿ ಸಂಕಟ, ಅಂದರೆ ಅಲ್ಲೊಂದು ನಾಲೆಜ್ ಪಾಲಿಟಿಕ್ಸ್ ಆಗುತ್ತೆ ಅಂತ ನಾನು ಹೇಳೋದು. ಗೊತ್ತಿಲ್ಲ, ಇದನ್ನು ಬ್ರಾಡ್ಕಾಸ್ಟ್ ಮಾಡಿದಾಗ ಹರೀಶ್ ಅವರು ಲೆಫ್ಟಿಸ್ಟ್ ಆಗಿದ್ದಾರೆ ಅಂತ ಬೇಕಾದರೂ ಬೇರೆಯವ್ರು ಹೇಳ್ಬೋದು. ನಾನು ಸತ್ಯ ಹೇಳ್ತೀನಿ, ನಮ್ಮ ಪರಂಪರೆಯಲ್ಲೂ ಸತ್ಯ ಇದ್ದೇನೆ.
ಬಹುಶಃ ನನಗನ್ಸುತ್ತೆ ಆ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಬಂದಾಗ ಲೆಫ್ಟಿಸ್ಟ್ ಮತ್ತು ರೈಟಿಸ್ಟ್ ಅನ್ನೋದು ಒಂದು ತೆಳುವು ಗೆರೆ ಮಾತ್ರ ಉಳಿದಿರುತ್ತೆ ಅಂತ ಅಲ್ವಾ?
ತೆಲುಗು ಉಳಿಯುತ್ತೆ, ಕರೆಕ್ಟ್.
ನೀವು ಇದು ನೋಡಿದರೆ ಅವ್ರು ರೈಟಿಸ್ಟ್, ನೀವು ಹೇಳ್ತಿರೋ ಮಾತಿನ ಆಧಾರದ ಮೇಲೆ ನೋಡಿದರೆ ಫಿಲಾಸಫಿಕಲಿ ಹೈಯೆಸ್ಟ್ ಫಿಲಾಸಫಿನ ಅವ್ರು ಕೊಟ್ಟಿದ್ದಾರೆ.
ತುಂಬ ತುಂಬ ಕೊಟ್ಟಿದ್ದಾರೆ.
ಅವರು ಕೃಷ್ಣನನ್ನ ಬೈಯುವಾಗಲೂ ಕೂಡ ಅದರ ಹಿಂದೆ ಇರುವಂಥ ಫಿಲಾಸಫಿಕಲ್ ಅಂಡರ್ಸ್ಟ್ಯಾಂಡಿಂಗ್ಸ್ ಬೇರೆನೇ ಇದೆ ಅಂತ.
ಹೌದು, ತುಂಬ ಇದೆ, ತುಂಬ ಇದೆ. ಕೃಷ್ಣ ಏನು ಹೇಳಿದಾನೆ, ಇಡೀ ಜಗತ್ತೆಲ್ಲವೂ ಒಂದೇ ಭಗವಂತನ ಅಂಶ ಅಂದಾಗ, ಹೌದಪ್ಪ ಒಂದೇ ಅಂಶ ಆದಾಗ ನೀರು ಕುಡಿಯೋಕೆ ಯಾಕೆ ಕೊಡ್ತಿಲ್ಲ ಅಂತ ತೀರಾ ಲೋಕಲೈಸ್ ಮಾಡ್ತಿದ್ದಾರೆ ಆ ಮಾತನ್ನವರು. ಆವಾಗ ಯಾರು ನೀರು ಕೊಡೋದ್ರ ಬಗ್ಗೆ ಸಮಸ್ಯೆ ಇದೆಯೋ ಅವರಿಗೆ ಚುಚ್ಚಿದಂಗಾಗುತ್ತೆ. ಅವರು ಈ ಪಾಯಿಂಟ್ ತೊಗೊಂಡು ನೀರು ಕೊಟ್ಬಿಟ್ಟಿದ್ರೆ ಮುಗ್ದೋಗ್ತಿತ್ತು. ಅವ್ರೇನು ಮಾಡ್ತಿದ್ದಾರೆ, ಭಗವದ್ಗೀತೆ, ಮನುಸ್ಮೃತಿ, ಕೃಷ್ಣ, ವೇದ ಎಲ್ಲ ತರ್ತಿ, ಅದಲ್ರಿ ಅವ್ರು ಕೇಳ್ತಿರೋದು. ಡಿ ವಿ ಜಿಯವ್ರು ಹೇಳ್ತಾರಲ್ಲ ತಬ್ಬಿಕೊಳ್ಳೋ ವಿಶ್ವವನ್ನು ಅಂತ, ಅದನ್ನು ಕೇಳ್ತಿದ್ದಾರೆ. ಅವ್ರು ಕೇಳ್ತಿರೋದು ಪ್ರೀತಿನ, ನೀವು ಕೊಡ್ತಿರೋ ತರ್ಕನ. ಲಾಜಿಕಲಿ ನೀವು ಅವ್ರನ್ನ ಬೀಟ್ ಮಾಡೋಕ್ಕಾಗಲ್ಲ ಅಂಬೇಡ್ಕರ್ನ.
ಕರೆಕ್ಟ್.
ನೀವು ಲಾಜಿಕಲಿ ಬೀಟ್ ಮಾಡೋಕ್ಕೆ ಹೋಗಿ ಮುಖ ಮುರಿಸ್ಕೊಳ್ತಾ ಇದ್ದಾರೆ. ಆಮೇಲೆ ಅಂಬೇಡ್ಕರ್ ಹಾಗೆ ಹೀಗೆ ಎನ್ನುವಂಥ ಒಂದು ಅಡ್ಡದಾರಿಯನ್ನು ಹೇಳ್ತಿದ್ದಾರೆ. ಪೂನಾದ ಬ್ರಾಹ್ಮಣರಿಗೆ ಎಲ್ಲ ಅಪಯಶಸ್ಸು ಅಪಶ್ರೇಯಸ್ಸು ಹೋಗುತ್ತೆ. ಭಾರತದಲ್ಲಿ ಎಲ್ಲ ಉಳಿದ ಬ್ರಾಹ್ಮಣರನ್ನ ಬೈಯೋದಕ್ಕೆ ಕಾರಣ ಅಂಬೇಡ್ಕರ್ ವಾದಿಗಳು ಪೂನಾದ ಬ್ರಾಹ್ಮಣರು ಅಂತ ಹೇಳ್ತೀನಿ ನಾನು. ಯಾಕಂದರೆ ಶಠರು, ತುಂಬ ಜಡರು ಅವರು. ಅವ್ರಿಗೆ ಈ ಪೇಶ್ವೆಗಳ ಕಾಲದಿಂದ ದತ್ತಕವಾಗಿ ಬಂದಂಥ ಒಂದು ಸಾಮ್ರಾಜ್ಯದ ಒಂದು ಸೌಕರ್ಯ ಅಥವಾ ಒಂದು ಸುಗಂಧ ಸಿಕ್ತಲ್ಲ, ಸ್ವರಾಜ್ಯ ಸುಗಂಧ ಅಂತಲೇ ಒಂದು ಪುಸ್ತಕ ಇದೆ ಹಿಂದೆ ಕಾದಂಬರಿಕಾರರು ಗಳಗನಾಥರದ್ದು, ಅದು ಬೇರೆ ಕಡೆ ಹಂಗಿರಲಿಲ್ಲ. ಉದಾಹರಣೆಗೆ had Ambedkar born in Nalvadi Krishnaraja Wodeyar's Mysore, ಇಷ್ಟು ದೊಡ್ಡ ಹೋರಾಟವೇ ಮಾಡಬೇಕಾಗ್ತಿಲ್ಲ. ನಾವು ಬಾವಿಯನ್ನು ಕೊಟ್ಟು ಆಯ್ತು ತೊಗೊಂಬರಯ್ಯ ಬಾವಿ ಕೊಡೋಣ, ಶಾಲೆ ಬೇಕು ಮಾಡೋಣ, ಮಹಾರಾಜರೆಲ್ಲ ಮಾಡಿಬಿಟ್ರಲ್ಲ ಇಲ್ಲಿ ಅಲ್ವಾ. ಹಾಗಾಗಿ ರೈಟ್ ಆರ್ ರಾಂಗ್, ಆ ರಿಸರ್ವೇಷನನ್ನು ಉದ್ಯೋಗಗಳಲ್ಲಿ ಕೊಡಬೇಕೋ ಬೇಡವೋ ಅಂತ ಪ್ರಶ್ನೆ ಬಂದಾಗ ವಿಶ್ವೇಶ್ವರಯ್ಯನವ್ರಿಗೂ ಮತ್ತು ಆಡಳಿತದ ಕೇಂದ್ರ ಅಂದರೆ ಸರ್ಕಾರಕ್ಕೂ, ಅವತ್ತಿನ ರಾಜ್ಯದ ಸರ್ಕಾರಕ್ಕೂ ಸಣ್ಣ ಒಂದು ಭಿನ್ನಾಭಿಪ್ರಾಯ ಬಂದು ವಿಶ್ವೇಶ್ವರಯ್ಯನವರು ರಿಸೈನ್ ಮಾಡಿದ್ರು. ಅದೇನೇ ಚರ್ಚೆ ಆದ್ರೂ ರಾಜರು, ಮೈಸೂರಿನ ರಾಜರು ಈ ಸೋಕಾಲ್ಡ್ ಇವತ್ತಾರನ್ನ ದಲಿತ ವರ್ಗ ಅಂತ ಕರೀತಾರೆ, ಆ ಕಾಲದಲ್ಲಿ ಹಿಂದುಳಿದ ವರ್ಗ, ಅವರ ಪರವಾಗಿ ಮತ್ತು ಮಹಿಳೆಯರ ಶಿಕ್ಷಣದ ಪರವಾಗಿ ನಿಂತುಬಿಟ್ರು. ಸಯ್ಯಾಜಿರಾವ್ ಗಾಯಕ್ವಾಡ್ ನಿಂತರು, ಶಾಹು ಮಹಾರಾಜ್ ನಿಂತರು, ಅವ್ರ ಹತ್ರ ದೊಡ್ಡ ಸಾಮ್ರಾಜ್ಯವೇ ಇರಲಿಲ್ಲ ಕೊಲ್ಲಾಪುರದಲ್ಲಿ. ಆದರೆ ಪೂನಾದಲ್ಲಿ ಇದ್ದಂಥವ್ರು ಯಾರು ಪೇಶ್ವೆಯ ಫಾಲೋಯರ್ಸ್ ಇದ್ರು, ಅವರು ನಿಲ್ಲಿಲ್ಲ.
ವಿರೋಧಿಸಿದ್ರು.
ಅವರು ಪೇಶ್ವೆ ಫಾಲೋಯರ್ಸ್ ಆಗೋ ಬದಲು ಪೂನಾದ ಬ್ರಾಹ್ಮಣರು ಶಿವಾಜಿ ಫಾಲೋಯರ್ಸ್ ಆಗಬೇಕಾಗಿತ್ತು. ಅವರು ಅವ್ರು ಅವ್ರ ಲೆವೆಲ್ನೇ ಕಡಿಮೆ ಮಟ್ಟಕ್ಕೆ ಇಟ್ಕೊಂಡ್ರು. ಆದರೂ ಅವರಲ್ಲಿರುವ ವಿದ್ವಾಂಸರಾದ ಬ್ರಾಹ್ಮಣರ ಬಗ್ಗೆ ಅಂಬೇಡ್ಕರ್ ಗೌರವ ಇತ್ತು. ಏನು ತಾನೂ ವಿದ್ವಾಂಸ, ಇವರು ವಿದ್ವಾಂಸರು, ಅಲ್ಲಿ ಅವ್ರಿಗೆ ವ್ಯತ್ಯಾಸ ಇಲ್ಲ. ನಾನು ಒಂದು ಭಾ ಒಂದು ಒಂದು ವಿಷಯದ ಬಗ್ಗೆ ಕನ್ಕ್ಲೂಷನ್ ಬರಿಬೇಕಾದ್ರೆ ಅಂಬೇಡ್ಕರ್ ಅವ್ರು ಹೇಳೋದು, ಬಾಬಾ ಸಾಹೇಬರು, ಒಬ್ಬ ಭಾರತೀಯ ಲೇಖಕ ಮತ್ತು ಒಬ್ಬ ಪಾಶ್ಚಾತ್ಯ ಲೇಖಕ ಏನಾದ್ರು ಕೊಟ್ಟಿದ್ರೆ ಕಾ ಕೊಟೇಶನ್ಸು, ಕೊನೆಗೂ ನಾನು ಭಾರತೀಯ ಲೇಖಕರನ್ನೇ ನಾನು ತೊಗೊಂಡು ಕೊನೆಗಾಣಿಸ್ತೀನಿ, ನನ್ನ ಲೇಖನವನ್ನು ಮುಗಿಸ್ತೀನಿ. ಯಾಕೆಂದ್ರೆ ಒಬ್ಬ Indian can understand our country better than a foreigner ಅನ್ನೋದು ಅಷ್ಟು ಪಕ್ಕಾ ಒಂದು ದೇಶೀಯತೆ ಅಥವಾ ಸ್ವದೇಶಿ ಚಿಂತನೆ ಅವರಲ್ಲಿತ್ತು. ಇವ್ರು ಹೇಳೋದೇನೆಂದರೆ, ಹಿಂದಿಲಿ ಒಂದು ಹೇಳ್ತಾರಲ್ಲ, ಉರ್ದುಲೋ ಹಿಂದಿಲೋ ಅಚ್ಚೆ ಅಚ್ಚೆ ಅಂತ, ನಾವು ಹೇಳಿದ್ನೆಲ್ಲ ಇವರು ಹೌದು ಹೌದು ಅಂತ ಹೇಳ್ತಿರ್ಬೇಕು. ಈ ಉದಾಹರಣೆಗೆ ಲೋಕಮಾನ್ಯ ತಿಲಕರಿಗೂ ಅವ್ರಿಗೂ ಇನ್ನೊಂದು ಆ್ಯಂಗಲ್ ತುಂಬ ಜನ ಹೈಲೈಟ್ ಮಾಡಲ್ಲ. ಅವರ <clears throat> ಪತ್ರಿಕೆಗಳು ನಡೆಸ್ತಿದ್ರಲ್ಲ, I think Mooknayak ಅನ್ಸುತ್ತೆ. ತಿಲಕರು ಬದುಕಿದ್ದಾಗ ನಾವೆಲ್ಲ ಹೇಳುವಂಥ ಗಣೇಶೋತ್ಸವ ಮಾಡಿದ್ರು, ಭಾಳ ಒಳ್ಳೆಯ ಕೆಲಸ ತಿಲಕರು ಮಾಡಿ.
ಹ್ಞೂ ಹ್ಞೂ
ಗಣೇಶೋತ್ಸವಕ್ಕೆ ಫಂಡ್ ಕಲೆಕ್ಟ್ ಮಾಡ್ತಿದ್ರು. ಎಷ್ಟು ಮೂಲಭೂತವಾದ ಪ್ರಶ್ನೆಗಳನ್ನು ಅಂಬೇಡ್ಕರ್ ಕೇಳಿದರು, ಅದರಿಂದ ಅವರೆಲ್ಲ ಇರಿಟೇಟ್ ಆದರು ಅಲ್ಲಿರೋರು ಅನ್ನೋದಕ್ಕೆ. ಹೌದು, ತಿಲಕ್ ಸಾಹೇಬರು ಇವಾಗ ಇದನ್ನು ಫಂಡ್ ಕಲೆಕ್ಟ್ ಮಾಡ್ತಿದ್ದಾರೆ, ಹಿಂದೂಗಳ ಎಲ್ಲ ಜಾತಿಗಳ ಜನಗಳಿಂದ ಫಂಡನ್ನು ಕಲೆಕ್ಟ್ ಮಾಡ್ತಿದ್ದಾರೆ, ನಾಳೆ ಪೆಂಡಾಲಲ್ಲಿ ಗಣಪತಿ ಇಟ್ಟಾಗ ಎಲ್ಲ ಜಾತಿಯವ್ರಿಗೂ ತೀರ್ಥ ಪ್ರಸಾದ ಕೊಡ್ತಾರ ಅಂತ ಕೇಳೋರು. ಇದು ಕೇಳೋ ಪ್ರಶ್ನೆ ಹೌದು ತಾನೆ?
ಹ್ಞೂ ಹ್ಞೂ ಹೌದೌದು, ಕರೆಕ್ಟಾಗಿದೆ, ಸರಿಯಾಗಿದೆ.
ಅತ್ಯಂತ ಇದು ಇದು ಸಾಮಾಜಿಕವಾದ ಪ್ರಶ್ನೆ. ಇವರು ಹೊರಟಿರೋದು ಒಂದು ರಾಜಕೀಯವಾಗಿ ಬ್ರಿಟಿಷ್ ವಿರುದ್ಧ ನಾವು ಬಡ್ದಾಕ್ಬಿಡ್ತೀವಿ ಅಂತ. ಸರಿ, ಬಡ್ದಾಕುವಾಗ ನಮ್ಗಳನ್ನ ಎಲ್ಲಿಡ್ತೀರಾ ಅಂತ.
ಪುಲೆಯವರು ಅದನ್ನೇ ಕೇಳಿದ್ರು ಕಾಂಗ್ರೆಸ್ಗೆ, ನೀವು ಅಖಿಲ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಂತೀರಾ, ಮೊದಲನೇದು ಅಖಿಲ ಭಾರತೀಯವೂ ಅಲ್ಲ, ಎಲ್ಲ ಎಲ್ಲ ಕಡೆ ನೀವೇನಿಲ್ಲ, ನೀವು ಕೊಡೋಷ್ಟು ಪೋಸ್ ಅಂತೀವಲ್ಲ ಅಷ್ಟು ದೊಡ್ಡದಿಲ್ಲ, ರಾಷ್ಟ್ರೀಯನೂ ಅಲ್ಲ, ಯಾಕೆ ನಾವೇ ಇಲ್ಲ ಅದರಲ್ಲಿ. ಪುಲೆ ದಲಿತರಲ್ಲ, ಪುಲೆ ಸ್ವಲ್ಪ ಮಧ್ಯಮ ಜಾತಿಯವರು ಆ್ಯಕ್ಚುಲಿ, ಪುಲ್ ಹೂ ಕಟ್ಟುವಂಥ ಜಾತಿಯವರು, ಹೂಮಾಲೆಗೆ ಹೂ ಹೂವನ್ನು ಹೂಮಾಲೆ ಹೂಮಾಲೆಯನ್ನು ಕಟ್ಟುವಂಥ ಜಾತಿ ಹೂವಾಡಿಗರು ಅವರು ಇದ್ದರು.
ಹೂವಾಡಿಗರು
ಅವ್ರಿಗೆ ಆ ರೀತಿ ಇದ್ದಾಗ ಇನ್ನು ಅದಕ್ಕಿಂತಲೂ ಕೆಳ ಹಂತದ ಜಾತಿಯಲ್ಲಿರುವ ಜನ ಹೇಗೆ ಬದುಕಿದ್ರು ಅನ್ನೋದು ಗೊತ್ತಾಗುತ್ತೆ. ಅದಕ್ಕೋಸ್ಕರ ರಾಧಾಕೃಷ್ಣನ್ ಥರ ಅಥವಾ ಬೇರೆ ಬೇರೆ ದೊಡ್ಡ ಫಿಲಾಸಫರ್ಸ್ ಥರ ಒಂದು ಆಕ್ಸ್ಫರ್ಡ್ ಯೂನಿವರ್ಸಿಟಿ, ಮ್ಯಾಕ್ಮಿಲನ್ನಲ್ಲೆಲ್ಲ ಪುಸ್ತಕ ಪ್ರಕಟ ಹಾಕ್ಕೊಂಡು ಇವತ್ತು ಅನೇಕರ ಆ ರೀತಿ ಇದ್ದಾರೆ ಫಾರಿನ್ ಪಬ್ಲಿಕೇಶನ್, ಆರಾಮಾಗಿ ಇಂಡಿಯನ್ ಕಲ್ಚರು ಇಂಡಿಯನ್ ಫಿಲಾಸಫಿ ಬಗ್ಗೆ ಮಾತಾಡೋದಕ್ಕೆ ಸುಲಭ. ಆದರೆ ನಿನಗೆ ಓದಲಿಕ್ಕೆ ಅವಕಾಶವೇ ಕೊಡಲ್ಲ, ಅಥವಾ ನೀನು ಸ್ಕೂಲಿಗೆ ಬಂದರೆ ಪಕ್ಕದಲ್ಲಿ ಕೂತ್ಕೋ, ನೀನು ಊಟ ಡಬ್ಬಿ ಇದ್ದರೆ ಅದನ್ನು ಆ ಕಡೆಗೆ ಇದು ಮಾಡು, ಕುಡಿಯೋ ನೀರಿದ್ದರೆ ನೀನು ಮುಟ್ಟಬಾರ್ದು, ನಾವು ನೀರು ಕೊಟ್ಟರೆ ನೀನು ಕುಡಿತೀಯಾ, ಆಮೇಲೆ ಎತ್ತಿನ ಗಾಡಿನಲ್ಲಿ ಹೋಗುವಾಗ ನೀನು ಜಾತಿ ಕೇಳಿದ ತಕ್ಷಣ ಎತ್ತಾಕ್ಬಿಡೋದು ಆಚೆಗೆ ಗಾಡಿಯಿಂದ ಹಾಕೋದು, ಅಷ್ಟೆಲ್ಲ ಡಿಗ್ರಿಗಳನ್ನು ತೊಗೊಂಡು ಬಂದರೆ ಬರೋಡಾದಲ್ಲಿ ಪ್ಯೂನು ತಂದವ್ರಿಗೆ ಫೈಲ್ನ ಬಿಸಾಕ್ತಾನೆ, ಬಾಡಿಗೆ ಮನೆ ಕೊಟ್ಟರೆ ಹಿಂದೂಗಳು ಯಾರು ಕೊಡಲ್ಲ, ಪಾರ್ಸಿಗಳು ಕೊಡ್ತಾರೆ. ಇದು ಏನಾದರೂ ತಿಲಕರಿಗಾಗಿದ್ದರೆ ತಿಲಕರು ಏನು ಮಾಡ್ತಿದ್ರು, ಇದೇನಾದ್ರು ಸಾವರ್ಕರ್ಗಾಗಿದ್ದರೆ, ಗಾಂಧಿಗಾಗಿದ್ದರೆ, ನೆಹರುಗಾಗಿದ್ರೆ, ನಾನು ತುಂಬ ಮನಬಿಚ್ಚಿ ಹೇಳ್ತಾ ಇರೋ ವಿಷಯಗಳಿದು. ಈಗ ಸಿಕ್ಕಿರೋ ಅವಕಾಶ ಆದ್ರಿಂದ ಅದನ್ನು ಹೇಳಬೇಕಾದ್ರೆ ಅವರೆಲ್ಲ ಏನು ಮಾಡ್ತಿದ್ರು, ಮೋಸ್ಟ್ಲಿ ಅವರಲ್ಲಿ ಅಪ್ರಬುದ್ಧತೆ ಇರಬಹುದಾಗಿದ್ದ ಕೆಲವರು, ಎಲ್ಲರೂ ಅಂತಲ್ಲ, ಅವರು ರಿವರ್ಸ್ ಹೊಡೆಯೋ ಚಾನ್ಸ್ ಇತ್ತು. ಅದು ನಮ್ಮಲ್ಲಿ ಕಾಲಾಪಹಾಡ್ ಕಥೆ ಇದೆ, ಹಿಂದೂಗಳಲ್ಲಿ ಏನೋ ಅನ್ಯಾಯ ಆಯಿತು ಅಂತ ಹೇಳಿ ಶತ್ರುಗಳ ಜೊತೆಯಲ್ಲೇ ಸೇರ್ಕೊಂಡಿರೋ ಕಾಲಾಪಹಾಡ್ ಕಥೆ ಇದೆ. ಅಂಬೇಡ್ಕರ್ ಕಾಲಾಪಹಾಡ್ ಆಗಲಿಲ್ಲ, ಅಂಬೇಡ್ಕರ್ ತೈಮೂರ್ಲಿಂಗ್ ಆಗಲಿಲ್ಲ, ಅಂಬೇಡ್ಕರ್ ಮೊಹಮ್ಮದ್ ಗಜ್ನಿ ಆಗಲಿಲ್ಲ.
ಆಗಲಿಲ್ಲ.
ಬಹಳ ಇಂಪಾರ್ಟೆಂಟ್ ಮಾತು. ಯಾಕೆ ಅಂದರೆ ಭಾರತೀಯರು ಮಾಡಿರುವ ಅನ್ಯಾಯಗಳನ್ನು ಸಹಿಸಿಕೊಂಡು ಅವ್ರ ಒಳಗೇ ಇದ್ದು ಈ ಭಾರತೀಯರು ಅನ್ನುವಂಥ ಶೇಪ್ಲೆಸ್ ಒಂದು ಉಕ್ಕನ್ನು ನಾನು ಕಾಯಿಸಿ ಒಂದು ಉಕ್ಕಿನ ಖಡ್ಗ ಮಾಡ್ತೀನಿ ನಾನು ಅಂತ ರೂಪಕವಾಗಿ ಹೇಳೋದಲ್ಲ, ಹಂಗೆ ಹೊರಟು ಭಾರತದ ಪರವಾಗಿ ಆ ಖಡ್ಗವನ್ನು ತಯಾರು ಮಾಡಿದರು. ಅದಕ್ಕೆ ಜನ್ಮ ಜನ್ಮಾಂತರಗಳ ಸಂಸ್ಕಾರ ಬೇಕು ಅಂತ ನಾನು ಹೇಳೋದು. ಇದು ಸಾಂಪ್ರದಾಯಿಕವಾದ ಮಾತೇನೆ.
ಹ್ಞೂ
ಏಕೆಂದರೆ ಅವರು ಆ ರೀತಿ ಒಬ್ಬರು ಮಿಲಿಟ್ರಿ ಆಫೀಸರ್ ಅಥವಾ ಮಿಲಿಟ್ರಿ ಒಬ್ಬ ಇವರ ಸೈನಿಕನ ಮನೆಯಲ್ಲಿ ಬಂದವ್ರಿಗೆ ಅಷ್ಟು ಒಂದು ದೊಡ್ಡ ಕ್ಯಾನ್ವಾಸ್ ಹೆಂಗೆ ಸಿಗತ್ತೆ ಅಂದರೆ, ಗುರೂಜಿ ಗೋಳ್ವಲ್ಕರ್ ಸಂಘ ಸಂಘದ ಎರಡನೇ ಇವರು ಮುಖ್ಯಸ್ಥರು, ಅಂಬೇಡ್ಕರ್ ಅವರು ದೇಹಾಂತವಾದಾಗ ಅಥವಾ ಅವರು ಪರಿನಿರ್ವಾಣವಾದಾಗ ಅವರೊಂದು ಶ್ರದ್ಧಾಂಜಲಿ ಮಾತು ಮಾತು ಹೇಳಿದ್ದಾರೆ.
ಆಮೇಲೆ
ಭಗವಾನ್ ಬುದ್ಧನ ನಂತರ ಎರಡೂವರೆ ಸಾವಿರ ವರ್ಷಗಳಾದ ಮೇಲೆ ಇಪ್ಪತ್ತನೇ ಶತಮಾನದಲ್ಲಿ ಬುದ್ಧನ ಅವತಾರದಂತೆ ಬಂದಿರುವ ಎರಡನೇ ಬುದ್ಧ ಅಂಬೇಡ್ಕರ್ ಅಂತ ಹೇಳ್ತಾರೆ.
ದೊಡ್ಡ ಮಾತು, ಭಾಳ ದೊಡ್ಡ ಮಾತು, ಭಾಳ ದೊಡ್ಡ ಮಾತು.
ತುಂಬ ದೊಡ್ಡ ಮಾತಿದು. ಇದನ್ನ ಗುರೂಜಿ ಗೋಳ್ವಲ್ಕರ್ ಫಾರ್ಮುಲೇಸ್ ಹೇಳ್ತಾರೆ ಅಂತ ಅವರು ಜಾಸ್ತಿ ಹೇಳಲ್ಲ, ಹೇಳ್ತಾರೆ ಎಷ್ಟು ಹೇಳಬೇಕು ಅಷ್ಟು ಹೇಳಲ್ಲ, ದೊಡ್ಡ ದನಿಯಲ್ಲಿ ಹೇಳೋದಿಲ್ಲ ಅವರು. ಅವಾಗ ಏನನ್ಸುತ್ತೆ, ಹಿಂದುತ್ವ ವಿಚಾರ ಮಾಡ್ತಿರೋಲ್ಲ ಅಂಬೇಡ್ಕರ್ ವಿರೋಧ ಅಂತಾರೆ. ನಿಮ್ಮ ಮನೇಲಿ ತುಪ್ಪ ಇದ್ರೆ ಇಟ್ಕೊಂಡು ಏನು ಪ್ರಯೋಜನ, ಬಡಿಸ್ಬೇಕಲ್ಲ.
ಒಳ್ಳೆ ವಸ್ತ್ರ ಇದ್ದರೆ ನಾಲ್ಕು ಜನ ಕೊಟ್ಟು ಸಂತೋಷ ಪಡಬೇಕಲ್ಲ, ಅದು ಆ ಇರುವುದನ್ನು ಸ್ಪ್ರೆಡ್ ಔಟ್ ಮಾಡೋದು ಅಂತ ಇದೆ ಅಲ್ವಾ. ಅಲ್ಲಿ ಹಿಂದುತ್ವದ ಬಲಪಂಥ, ಹಿಂದುತ್ವ ಏನಾರು ಹೇಳಿ ಅವರು ಸೋಲ್ತಿರೋದ್ರಿಂದ ಇದು ಸಮಸ್ಯೆ ಆಗ್ತಿದೆ. ಒಂದು ಪಾಯಿಂಟ್ ಹೇಳಬೇಕಂದ್ರೆ, ಈಗ ಮೋದಿಯವರು ಅವರು ಇಲ್ಲಿನ ಇಲ್ಲಿ ಲೆಕ್ಕದಲ್ಲಿ ಗಾಣಿಗ ಜಾತಿಯಿಂದ ಬಂದವರು. ಯಾಕಂದ್ರೆ ಅಂಬೇಡ್ಕರ್ ವಿಷಯ ಹೇಳುವಾಗ ನಾವು ಜಾತಿಯನ್ನು ಸ್ಪಷ್ಟವಾಗಿ ಹಿಡಿದು ಹೇಳಿದ್ರೇ ಅದಕ್ಕೊಂದು ಮಜಾ ಬರೋದು, ಅಂದರೆ ಸ್ಪಷ್ಟತೆ ಬರೋದು. ತೇಲಿ ಅನ್ನೋ ಜಾತಿಯವರು, ಒಬ್ಬ ಒ ಬಿ ಸಿಗೆ ಸಂಬಂಧಪಟ್ಟ ಜಾತಿಯಿಂದ ಬಂದ ವ್ಯಕ್ತಿ ಭಾರತದ ಪ್ರಧಾನಮಂತ್ರಿ ಮೂರನೇ ಸತಿ ಆದ ಆದರು ಅಂತ ಹೇಳಿದಾಗ ಅದೊಂದು ಸೆಲಿಬ್ರೇಟ್ ಮಾಡಿ ಆ ಆ್ಯಂಗಲಲ್ಲಿ ಕೂಡ, ಮಿಕ್ಕದಲ್ಲದೆ, ಅಂದರೆ ರಾಷ್ಟ್ರೀಯವಲ್ಲದೆ ಸಾಮಾಜಿಕ ಆ್ಯಂಗಲಲ್ಲೂ ಒಂದು ಸೆಲಿಬ್ರೇಟ್ ಹೇಳಬೇಕಾದಂಥ ಅದು ಅಂಶ ಇತ್ತು. ಆ ಅಂಶವನ್ನು ಹೇಳುವಾಗ ಎಲ್ಲ ಒಂದು ಕಡೆ ಎಡ ಬಲ ಮಧ್ಯ ಎಲ್ಲರೂ ಸೋತಿದ್ದಾರೆ. ಲೆಫ್ಟ್ ಅವರು ಅಂಬೇಡ್ಕರ್ನ ವಿರೋಧ ಮಾಡಿ ಇವ್ರನ್ನ ಅಂಬೇಡ್ ಮೋದಿಯವ್ರನ್ನ ವಿರೋಧ ಮಾಡುವಾಗ ಒಬ್ಬ ಇವರೇ ಹೇಳೋ ಪ್ರಕಾರ ತಳವರ್ಗ, ಶೋಷಿತ ವಂಚಿತ ವರ್ಗದಿಂದ ಬಂದು ಟೀ ಮಾಡ್ತಿರೋ ವ್ಯಕ್ತಿ ದೇಶದಲ್ಲಿ ಅಷ್ಟು ದೊಡ್ಡ ಸ್ಥಾನಕ್ಕೆ ಹೋಗಿದ್ದಾರೆ ಅಂದರೆ ಇವರು ಮೋದಿಯವ್ರನ್ನ ಹೆಗಲ ಮೇಲೆ ಎತ್ಕೊಂಡು ಕುಣಿಬೇಕಾಗಿತ್ತು, ಅಂಬೇಡ್ಕರ್ ಕನಸಿನ ಸಾಕಾರ ರೂಪ ಮೋದಿ ಅಂತ ಹೇಳ್ಬೇಕಾಗಿತ್ತು, ಇವರು ಹೇಳ್ತಿಲ್ಲ. ಯಾಕೆ ಇದು ಅಂತ ಹೇಳಿದ್ರೆ ಇವರೆಲ್ಲರೂ ಕೂಡ ಸೋಷಿಯಾಲಜಿ ಲೆವೆಲಲ್ಲಿ ಉಳ್ಕೊಂಡಿದ್ದಾರೆ ಹೊರತು, ಸಾಮಾಜಿಕ ಅಂಬೇಡ್ಕರ್ ನೋಡ್ತಿದ್ದಾರೆ ಹೊರತು ದಾರ್ಶನಿಕವಾದ ಇನ್ನೂ ಅವರ ಬಹುಮುಖಿ ಆಯಾಮಗಳಿದ್ದಾವಲ್ಲ ಅದನ್ನು ನೋಡುವ ಯೋಗ್ಯತೆಯನ್ನು ಇವರು ಯಾರೂ ಗಳಿಸಿಲ್ಲ.
ವಂಡರ್ಫುಲ್. ಮಾತು ಕೇಳ್ತಾ ಇದ್ದರೆ ಅಂಬೇಡ್ಕರ್ರ ಹೊಸ ಆಯಾಮಗಳು, ಅವರೊಂದಷ್ಟು ಆಯಾಮಗಳನ್ನು ಹೇಳ್ತಿದ್ದಾರೆ. ನಮಗೂ ಅನೇಕ ಹೊಳಹುಗಳು ಗೊತ್ತಾಗ್ತಾ ಇವೆ. ಮಿತ್ರರೆ, ಮುಂದುವರಿಸ್ತೀನಿ ಒಂದು ಪುಟ್ಟ ವಿರಾಮದ ನಂತರ.